ಏನ್ ಚಂದ ಕಾಂತಿಯಲ್ಲೇ ಮೈಯೆಲ್ಲ ಹಸಿರೋಳೆ. ಎಷ್ಟು ಚಂದ ನಮ್ಮವ್ವ ಮನೆ ಸುತ್ತಲಕ್ಕೂ ಗಿಡ ಬೆಳೆಸ. ಹಿಂಗ ಮನೆ ಸುತ್ತಲಕ್ಕೂ ಹಸಿರಿದ್ರ ಕಣ್ಣಿಗೂ ತಂಪು, ಮನ್ಸಿಗೂ ಹಗುರ. ಮನೆ ಮುಂದೆ ಏನು ಬೇಕಾದ ಒಣ ಹಾಕೊಳಕ ಜಾಗ ಬಿಡಿಸ್ಕೊಂಡಾರ. ಎಲ್ಲ ಭಾರಿ ಚಂದ ಐತಿ ಬಿಡು. ಬಾ ಚಂದ ಮಾಡ್ಕೊಂಡಾಳ ನಮ್ಮವ್ವ. ಸೀತಾ, ಏನವ್ವ ಏನು ಮಾಡತ್ತೀವ ಇಲ್ಲೇ? ಏನಿಲ್ಲವ, ಹಂಗ ಮನೆ ಸುತ್ತಲಕ್ಕೂ ಒಂದು ರೌಂಡ್ ಹಾಕೊಂಡ್ ಬಂದೆ. ಅಂದ್ರ ಎಷ್ಟು ಚಂದ ಗಿಡ ಅದು ಬೆಳೆಸಿಯಲ್ಲ ನೋಡೋಣಂತ ಬಂದೆ ನೋಡು. ಇದನ್ನೆಲ್ಲ ನೋಡಿದ್ರೆ ನನಗರ ಮನ್ಸಿಗೆ ಎಷ್ಟು ಸಮಾಧಾನ ಅನ್ಸಾತೈತಿ ಗೊತ್ತಾ? ಕಣ್ಣಿಗಂತೂ ಭಾರಿ ತಂಪು ಅನ್ಸಾತೈತಿ ನೋಡುವ. ಮನ್ಸು ಎಷ್ಟು ಆರಾಮ ಅನಿಸುತ್ತೆ ಇದೆಲ್ಲ ನೋಡ್ಕೊಂತ ನಿಂತ್ರ. ಅದನವ ಈಗ ಮುಂಚೆ ನಮ್ಗೆ ಜಾಗ ಇರ್ಲಿಲ್ಲಲ್ಲ ಸುತ್ತಲಕ್ಕೂ. ಈಗ ನಿಮ್ಮ ಮಾವ ರೊಕ್ಕ ಕೊಟ್ಟ ಮೇಲೆ ಇದನ್ನಿಷ್ಟು ನಿಮ್ಮಪ್ಪ ಜಾಗ ಖರೀದಿ ಹಿಡಿದ್ರು, ಹಿಡ್ಕೊಂಡು ಇಲ್ಲೆಲ್ಲ ಬೆಳೆಸ್ಕೊಂಡೇವ್ ನೋಡು. ಇದು ನಿಮ್ಮಪ್ಪಗ ಈಗ ಗಿಡ ಅದು ಬೇಕಲ್ಲ ಅಂದ್ರೆ ಈಗ ಔಷಧ ಅದು ಮಾಡಾಕ ಅವನ್ನ ಒಂದ್ ಕಡೆ ಅವ್ರು ಹಚ್ಚಿಸ್ಕೊಂಡಾರ, ಈ ಕಡೆ ನಾ ಕಾಯಿಪಲ್ಯ ಅದು ಅವ್ನ ಹಚ್ಕೊಂಡೇನಿ. ದಿನ ಇಲ್ಲಿಂದ ನಾ ಈಗ ಹರ್ಕೊಂಡು ಮಾಡೋದ್ವ, ನಾ ಕೊಂಡು ತಗೊಂಡು ಮಾಡಾಕತ್ತಿಲ್ಲ. ಏನೋ ಆಗದಿ ಏನಾರ ಫಂಕ್ಷನ್ ಇತ್ತು, ಯಾರಾರ ಊರಿಂದ ಬರಾತಾರ, ಕಮ್ಮಿ ಬೀಳ್ತೈತಿ ಅಂದಾಗ ಅಷ್ಟ ಸಂತಿಯಿಂದ ತರ್ತೇನವ. ಇಲ್ಲ ಅಂದ್ರೆ ನಾನು ಮನ್ಯಾಗ ನೋಡು ಎಲ್ಲ ಹೆಚ್ಚು ಕಮ್ಮಿ ಬೆಳ್ಕೊಂಡೇನಿ. ಅಲ್ಲಿ ಇರ್ಲಾರದಿದ್ರಷ್ಟ ಸಂತೆಗಿಂದ ತರೋದು. ಭಾರಿ ಚಂದ ಆಗೈತೆ ಬಿಡೇವ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ಆರೋಗ್ಯನೂ ಉಳಿತೈತೆ ನೋಡು. ಈ ಹೊರಗಿಂದ ತರ್ತೇವಲ್ಲ ಎಲ್ಲ ಔಷಧಿ ಹೊಡೆದ್ಬಿಟ್ಟಿರ್ತಾರ, ಅವು ಸೊಪ್ಪು ಎಲ್ಲ ತಿನ್ನಕ ಆಗೋಂಗಿಲ್ಲ. ಈ ತರಕಾರಿ ಒಳಗಡೆನೂ ಹಂಗ ಔಷಧಿ ಅದು ಹಾಕ್ಬಿಟ್ಟಿರ್ತಾರ. ಅವ್ನು ತಗೊಂಬಂತಿಂದ್ರೆ ನಮ್ಗೇನು ಆರೋಗ್ಯ ಏನು ಬರಂಗಿಲ್ಲ ಅದರಿಂದ. ಹಾಗಾಗಿ ನಾನೇ ಇಲ್ಲಿ ಮನೆ ಸುತ್ತಲಕ್ಕೂ ಹಾಕೊಂಡ್ಬಿಟ್ಟೆ ನೋಡು. ಚಲೋ ಮಣ್ಣದು ಹಾಕಿ ಗೊಬ್ಬರ ಹಾಕ್ಬಿಟ್ರೆ ಮಣ್ಣು ಚಲೋ ಇರ್ತೈತ, ಚಂದಾಗಿ ಬೆಳಿನೂ ಬರ್ತಾವ. ಈ ಕಡೆ ಹಳ್ಳಿ ಕಡೆ ಏನು ತೀರಾ ಅಷ್ಟೊಂದೇನು ಔಷಧ ಅದು ಹಾಕಂಗಿಲ್ಲ ಬಿಡ್ಬೇವ. ಇಲ್ಲವಾ, ಈಗೀಗ ಎಲ್ಲಾರು ಚಾಲು ಮಾಡ್ಬಿಟ್ಟಾರ ನೋಡು. ಒಂದಿಟ್ಟು ಔಷಧ ಎಷ್ಟು ಬೇಕಷ್ಟು ಕೂಡಿಸಿ ಗಿಡಕ್ಕೆ ಅದು ಹಾಕಿದ್ರೆ ನಡಿತೈತಿ. ಆದ್ರೆ ಈಗ ಏನಾಗ್ಬಿಟ್ಟೈತಿ, ಎಲ್ಲಾರು ಒಂದ್ ಸ್ವಲ್ಪ ಬೆಳೆ ಚಲೋ ಬರ್ಲಿ ಅಂತಂದೇಳಿ ಹಿಂಗ ಸಿಂಪಡಿಸ್ತಾರಲ್ಲ ಔಷಧಿ ಗಿಷಧಿ, ಹುಳ ಆಗಬಾರ್ದು ಅಂತ ಹೇಳಿ. ಹಂಗಾಗಿ ಎಷ್ಟವ ಮತ್ತೀಗ ಭಾಳ ಅದು ಬೆಳೆದಾಗ ಹಾಕಬೇಕಾಕೈತಿ. ನಾನು ನಮ್ಮ ಮನೆ ಪೂರ್ತಕ್ಕೆ ಅದು ಬೆಳ್ಕೊಂತೇನ, ಚಲೋದ ಆರೋಗ್ಯ ಇರ್ಲಿ ಅಂತಂದು ಹೇಳಿ ಅದನ್ನ ತಿನ್ನಕತ್ತೇವೆ ನೋಡುವ ಈಗ. ಅಂದಂಗ ಸೀತಾ, ನಿಂಗೇನ್ ಬೇಕಿವತ್ತ? ನಿಂಗೆ ತಿನ್ನಕ ಏನ್ ಮಾಡ್ಲಿ? ಏನಾರ ಮಾಡ್ಬೇವ, ನಡೀತೈತಿ. ಅಲ್ಲ, ಇವತ್ತ ನಿನಗೇನ್ ತಿನ್ನೋಂಗಾಗೈತೆ ಹೇಳು, ಅದನ್ನ ಮಾಡ್ಕೊಡ್ತೇನೆ. ಏನಿಲ್ಲ ತಗೋ ಬೇವ, ನಿನಗೇನ್ ಬೇಕು ಅದು ಮಾಡ್ಕೊಡು, ನಾ ತಿಂತೇನೆ. ಆತ್ ತಗೋ, ನೀನು ಏನು ಬಾಯ್ ಬಿಟ್ಟು ಕೇಳುವಲ್ಲಿ, ನನಗೇನು ಬೇಕಾದ್ ಮಾಡಿಟ್ಟಿರ್ತೇನೆ ತಗೋ, ನೀನು ಅದನ್ನ ತಿನ್ನುವಂತೇನ? ಹಂಗೇನಾರ ತಿನ್ಬೇಕು ಅನಿಸ್ತಂದ್ರೆ ಹೇಳ, ಮಾಡ್ಕೊಡ್ತೇನೆ. ಹ್ಞೂ ಯವ್ವ. ಇಲ್ಲೇ ಹೊತ್ತು ಹೋಗಿದ್ದಾಗ ಗೊತ್ತಾಗಂಗಿಲ್ಲ ನೋಡು. ಸೀತಾ, ಐ ರಚನಾ, ಯಾವಾಗ ಬಂದಿ ಬಾರ? ಸೀತಾ, ನಾನು ನಿನಗೆ ಕೇಳ್ಬೇಕು ಯಾವಾಗ ಬಂದೆ ಅಂತಂದು ಹೇಳಿ. ನಾನು ಇದ ಊರಾಗದೇನಿ. ಹೌದಾ, ಇಲ್ಲಿ ನಮ್ಮನೆ ಕಡೆ ಬಂದೆಲ್ಲ, ಅದಕ್ಕೆ ಕೇಳಿದೆ. ಏನಿಲ್ವಾ, ನಿನ್ನೆ ಅವ್ವ ಹೇಳಿದ್ಲ ನೀ ಬಂದಿ ಅಂತಂದು ಹೇಳಿ, ಅದಕ್ಕೆ ನಿಂಗೆ ಮಾತಾಡ್ಸಕ್ಕಂತ ಬಂದೆ ನೋಡು. ಹೌದೇನಾ, ಬಾರ ಒಳಗೆ ಹೋಗೋಣ. ಬೇಡ, ಇಲ್ಲೇ ಕುಂತ್ ಮಾತಾಡೋಣ ಬಾ. ಎಷ್ಟು ಚಂದ ಹಸಿರೈತಿ ಮನಿ ಸುತ್ತಲಕ್ಕೂ. ಒಳಗೆ ಹೋದ್ರ ಅದ ಮನ್ಯಾಗ ಇದ್ದಂಗ, ಹೌದಲ್ಲ? ಇಲ್ಲೇ ಬಾ, ಇಲ್ಲೇ ಕುಂತ್ ಮಾತಾಡೋಣಂತ. ಎಷ್ಟು ತಂಪು ಹವಾ ಐತಿ, ಚಲೋ ಐತಿ ಬಾ. ಹೌದಾ, ಬಾ ಹಂಗಾರೆ ಇಲ್ಲೇ ಕುಂದ್ರ ಬಾ. ಮತ್ತೇನ್ ರಚನಾ, ಮದುವೆ ಅದು ಏನಿಲ್ಲನ? ಅಂದ್ರ ಹುಡುಗನದು ನೋಡಿಲ್ಲನ ಇನ್ನು ನಿಮ್ಮ ಮನ್ಯಾಗ? ಇಲ್ಲಪ್ಪ, ನಾನು ಇನ್ನೂ ಆರಾಮಾಗಿ ಲೈಫ್ ಲೀಡ್ ಮಾಡ್ಬೇಕು, ಆಮೇಲೆ ಮದುವೆ ವಿಚಾರ. ಅಲ್ಲ, ಈಗಾಗಲೇ ನಿಂಗೆ ಮದುವೆ ವಯಸ್ಸಾಗೈತಿ, ಇನ್ನೂ ಎಷ್ಟು ವರ್ಷ ಇರ್ಬೇಕಂತ ಮಾಡಿದಿ? ನನಗಿನ್ನೂ ಈಗ 24-25 ವರ್ಷದವು, ಈಗ ಮದುವೆ ಆಗಿ ಏನು ಮಾಡ್ಲೇವ ನಾನು? ಒಂದಿಷ್ಟು ಫ್ರೀ ಬರ್ಡ್ ಥರ ಅಡ್ಡಾಡ್ಬೇಕು, ಆಮೇಲೆ ಮದುವೆ ಆಗೋದು. ಅಲ್ಲ, ಭಾಳ ವಯಸ್ಸಾದ್ರ ಹುಡುಗ ಸಿಗೋದು ಕಷ್ಟ ನೋಡು, ಆಮೇಲೆ ಭಾಳ ವಯಸ್ಸಿದ್ದ ಹುಡುಗನ ಸಿಗ್ತಾನ. ಹಂಗ ನೀ ಮತ್ತೆ ಭಾಳ ವಯಸ್ಸಾಗೋ ತನಕ ಬಿಟ್ಟೆ ಅಂತಂದ್ರ ನಿಂದ ಮದುವೆ ಆಗೋದು ವಜ್ಜೈತೆ, ಅದಕ್ಕೆ ಹೇಳತ್ತೇನಿ. ಹೋಗ, ಈಗ ಹುಡುಗಿಯರ್ ಸಿಗೋದು ವಜ್ಜೈತಿ. ಎಂತ ಹುಡುಗಿ ಸಿಕ್ಕರು ಮದುವೆ ಹಾಕೊಂಡು ಹೋಕಾರ ಹುಡುಗರು ಅಂತಂದ್ರೆ ನಂಗೇನ ಅಂದಿಲ್ಲ ಚಂದಿಲ್ಲ, ಬೇಕಾದವ್ರು ಬಂದು ನಿಂತ ಆರಾಮ್ ಕ್ಯೂನ ನಿಂತು ಮದುವೆ ಮಾಡ್ಕೊಂಡು ಹೋಕಾರ ನಂಗೆ. ಎಲ್ಲ ಒಂದು ವಯಸ್ಸು ಇರೋ ತನಕ ಅಷ್ಟನ. ಈಗ ನೋಡಿದ್ರ ಮದುವೆ ಆಗೋ ತನಕ ಇನ್ನೂ ಒಂದ್ 2 ವರ್ಷ ಬರ್ತೈತಿ. ಇನ್ನು 2 ವರ್ಷಕ್ಕೆ ನೀ ಮದುವೆ ಹುಡುಗನ್ ನೋಡ್ಕೊಂಡು ಆಮೇಲೆ ಮದುವೆ ಆಗೋ ತನಕ 30 ವರ್ಷದಾಗ ಹಾಕಿ ನೋಡು. ಆಮೇಲೆ ಮದುವೆ ಆಗಿ ಮಕ್ಕಳನ್ನ ಮಾಡ್ಕೊಂಡು ಮುಂದಿನ ಜೀವನ ಹೆಂಗ ಯೋಚನೆ ಮಾಡಿ ಇಲ್ಲ? ಅಯ್ಯೋ ಬಿಡು ಸೀತಾ, ನನಗೆ ನಿನ್ನಂಗ ಜಲ್ದಿ ಮದುವೆ ಆಗಿ ಮಕ್ಕಳು ಮರಿ ಮಾಡ್ಕೊಂಡು ಈ ಸಂಸಾರದ ಜಂಜಾಟದಾಗ ಸಿಕ್ಕಾಕೊಳಕ್ ನನಗೆ ಇಷ್ಟ ಇಲ್ವಾ? ಇನ್ನೂ ಒಂದಿಷ್ಟು ದಿವಸ ಆರಾಮಾಗಿ ಒಬ್ಬಾಕಿನ ಅಡ್ಡಾಡ್ಬೇಕು ನೋಡು. ನಮ್ಮ ಮನ್ಯಾಗ ನಮ್ಮವ್ವ ಅಂತೂ ಬೇಸ್ ಹಾಕ್ತಾಳ, ನಮ್ಮಪ್ಪ ದುಡ್ಡು ತಂದು ಹಾಕ್ತಾರ, ಇನ್ನೇನು ಚಿಂತೆ ಐತೆ ನನಗೆ, ಆರಾಮ ಅಡ್ಡಾಡ್ಕೊಂಡಿರ್ತೇನೆ. ಅಲ್ಲ, ನಿಮ್ಮ ಮನೆ ನಿಮ್ಮ ಅಪ್ಪ ಅವ್ವ ಏನು ಹೇಳಾತಿಲ್ಲ ಮದುವೆ ವಿಷಯಕ್ಕೆ? ಅವರು ಹೇಳ್ತಾರ, ಹಂಗಂತೇಳಿ ನಾನು ಈಗ ಹಾಳ್ಬಾವಿಗೆ ಎಲ್ಲಿ ಬಿಡ್ಲವ? ನಾನಾಗಿನ ಹೇಳೋ ತನಕ ನೀವು ಯಾವ ಹುಡುಗನು ಹುಡುಕ್ಬೇಡ್ರಿ ಅಂತ ಹೇಳ ನೋಡು. ಇನ್ನೂ ಯಾವಾಗ ಮಾಡ್ಕೋಬೇಕಂತದೀಯಾ? ಇನ್ನೊಂದು 2 ವರ್ಷ ಬಿಟ್ಟು ಮದುವೆ ಮಾಡ್ಕೊಂತೇನ್ವಾ, ಹಂಗ ಹೆಂಗಿರ್ಲಿ ಮಾಡ್ಕೋತೀನಿ, ಆದ್ರೆ ಈಗ ಇಲ್ಲ. ನನ್ನ ಹುಡುಗ ಹೆಂಗಿರ್ಬೇಕಂತ ಹೇಳಿ ನನ್ಗೆ ಭಾಳ ಆಸೆ ಐತಿ, ಅದು ಕನಸು ಭಾಳ ಕಟ್ಟೆ ನಾನು. ಹೆಂಗಿರ್ಬೇಕ ಅವನ? ಮೊದ್ಲಕ್ಕಿಗೆ ಫುಲ್ ಟಿಪ್ ಟಾಪ್ ಆಗಿರ್ಬೇಕು. ನನಗೆ ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಹಾಕ್ಬಾರ್ದು. ನಾ ಯಾವಾಗ ಶಾಪಿಂಗ್ ಅಂದ್ರೆ ಅವ್ನು ಶಾಪಿಂಗ್ ಕರ್ಕೊಂಡು ಹೋಗ್ಬೇಕು. ಅವನ ಹತ್ರ ದುಡ್ಡು ಭಾಳ ಇರ್ಬೇಕು. ದಿನ ಹೊರಗೆ ಅಡ್ಡಾಡ ಕರ್ಕೊಂಡು ಹೋಗ್ಬೇಕು. ಗೋಬಿ, ಪಾನಿಪುರಿ, ಮತ್ತು ಬೆಂಗಳೂರಿನಾಗ ಇರ್ತಾನಂತಂದ್ಮೇಲೆ ಪಿಜ್ಜಾ, ಬರ್ಗರ್ ಎಲ್ಲ ತಿನ್ಸಕ್ಕೆ ಕರ್ಕೊಂಡು ಹೋಗ್ಬೇಕು ಅವನು. ಅಟ್ಲೀಸ್ಟ್ ವಾರಕ್ಕೆ ಒಂದ್ಸರಿ ಇಲ್ಲ 15 ದಿವಸಕ್ಕೆ ಒಂದ್ಸರಿ ಹೊರಗೆ ಒನ್ ಡೇ ಟ್ರಿಪ್ ಅಂತ ಹೇಳಿ ಕರ್ಕೊಂಡು ಹೋಗ್ಬೇಕು. ಮತ್ತು ತಿಂಗಳಿಗೆ ಒಂದ್ಸರಿ ಏನಾರ ಶಾಪಿಂಗ್ ಮಾಡ್ಸಕ್ಕೆ ಕರ್ಕೊಂಡು ಹೋಗಿ ಏನಾರ ಒಂದು ಸಣ್ಣದರ ಉಂಗುರಾರ ಕೊಡಿಸ್ಬೇಕು, ಕಿವ್ಯಾಗಿಂದಾರ ಕೊಡಿಸ್ಬೇಕು. ಏನು ಪಾಸಿದೆನಾ? ಇಲ್ಲಪ್ಪ, ಬಂಗಾರದ ಕೊಡಿಸ್ಬೇಕು. ಪಾಸಿದ ಯಾರು ಹಾಕೋತಾರ? ಹೌದಾ? ಆಮೇಲೆ ಮುಂದೆ? ಮುಂದೆ ನಾ ಎಂತೆಂಥ ಸೀರೆ ಕೇಳ್ತೇನೆ ನೋಡು, ಅಂಥದ್ದೆಲ್ಲ ಸೀರೆ ಕೊಡಿಸ್ಬೇಕು ಅವನು. ಬರೀ ಸೀರೆ ಅಲ್ಲ, ಡ್ರೆಸ್ಸು ಕೊಡಿಸ್ಬೇಕು. ನಾ ಎಂತೆಂಥ ಡ್ರೆಸ್ ಕೇಳ್ತೇನೆ ಅಂತ ಡ್ರೆಸ್ ಎಲ್ಲ ಕೊಡಿಸ್ಬೇಕು. ಆಮೇಲೆ ಅವಾಗ ಇವಾಗ ಅಂತ ಹೇಳಿ ಫಾರಿನಿಗೆ ಕರ್ಕೊಂಡು ಹೋಗಿ ಬರ್ಬೇಕು. ಏನು ಫಾರಿನಿಗೆ ಕರ್ಕೊಂಡು ಹೋಗ್ಬರ್ಬೇಕಾ? ಅದ್ರಾಗ ಏನೈತಾ? ಈ ಎದುರು ಬಿದ್ರು ಎಲ್ಲಾರು ಫಾರಿನ್ ಫಾರಿನ್ ಅಂತೇಳಿ ಅಡ್ಡಾಡ್ತಾರ, ನೀ ಏನು ಹಿಂಗೆ ಮುಖ ಆಗಲ್ ಮಾಡ್ತ ಕೇಳ್ತಿಯಲ್ಲ? ಅಲ್ಲ, ಅಲ್ಲಿಗೆ ಹೋಗಾಕ ಏನಾನ ಬೇಕಂತಾರವ, ಅದಕ್ಕೆ ಕೇಳಿದೆ. ಎಲ್ಲ ಒಂದ್ಸರಿ ಪಾಸ್ಪೋರ್ಟು ವೀಸಾ ಎಲ್ಲ ಮಾಡಿಸಿಟ್ಕೊಂಡ್ಬಿಟ್ರ ನಡೀತತ್ವ. ಪಾಸ್ಪೋರ್ಟ್ ಅಂತೂ 10 ವರ್ಷಕ್ಕೆ ಒಂದ್ಸರಿ ಮಾಡಿಸ್ಕೊಂಡು ಎಕ್ಸ್ಪೈರಿ ಆದ ತಕ್ಷಣ ಮತ್ತೆ ಅದನ್ನ ರಿನ್ಯೂವಲ್ ಮಾಡಿಸ್ಕೋಬೇಕು. ಇನ್ನು ವೀಸಾ ಎಷ್ಟು ವರ್ಷಕ್ಕೆ ಬೇಕಲ್ಲ ಅಷ್ಟು ವರ್ಷಕ್ಕೆ ಎಕ್ಸ್ಟೆಂಡ್ ಮಾಡಿಸ್ಕೊಂಡ್ಬಿಟ್ರೆ ನಡೀತತ್ತವ. ಯಾವಾಗ ಯಾವಾಗ ಬೇಕೋ ಅವಾಗ ರಿನ್ಯೂವಲ್ ಮಾಡಿಸ್ಕೊಂತ ಅಡ್ಡಾಡಕ್ ಬರ್ತೈತಿ. ಅದ್ರೊಳಗೆ ಏನೈತಿ? ಒಂದ್ಸರಿ ಎಲ್ಲ ರೆಡಿ ಆತಂತ ಅಂದ್ರ ಏನಿಲ್ಲೇ ಬಾಜು ಮನೆಗೆ ಹೋಗಿ ಬಂದಷ್ಟು ಹಗುರವ. ಏ ಆದ್ರೂ ಭಾರಿ ಬುದ್ಧಿ ಐತಿ ಬಿಡ ನಿನಗೆ. ಅದಕ್ಕೆ ಎಲ್ಲ ನಾಲೆಜ್ನ ಚಂದಾಗಿ ಕಲ್ಕೋಬೇಕಂತ ಹೇಳೋದು. ನಿನ್ನಂಗ ಎಲ್ಲ 20-21 ವಯಸ್ಸಿನಾಗ ಲವ್ ಮಾಡಿ ಮದುವೆ ಮಾಡ್ಕೊಳ್ಳೋದಂತ ಅನ್ಕೊಂಡೇನ? ಅಲ್ಲ, ಒಬ್ಬ ಹುಡುಗ ಇತ್ತಲ್ಲ ನಿನಗ, ಏನಾಗ್ತದ? ಅಯ್ಯೋ ಬಿಡು ಸೀತಾ, ಅವನ ಬಗ್ಗೆ ಸುದ್ದಿ ಎತ್ತಬೇಡ. ಅಲ್ಲ, ಅವ ಭಾಳ ರಿಚ್ ಅದಾನ ಅಂತ ಹೇಳಿ ಅವ್ನು ಲವ್ ಮಾಡದಿ. ಅಯ್ಯೋ, ಅವನೆಲ್ಲಿ ರಿಚ್ ಇದ್ದ? ಅವನು ಭಾರಿ ಬಡವ ಅಂದ್ರೆ ಬಿಡುವ. ಹಂಗಾಗಿ ಗೊತ್ತಾದ ಕೂಡ್ಲೇನ ಬಿಟ್ಟ ಬಿಟ್ನಾವ ನಾನು. ಅಲ್ಲ, ಮತ್ತೆ ಅವಾಗ ಏನ ಅಂತಿದ್ದಿ, ಜೀವ ಬೇಕಂದ್ರೆ ಕೊಡ್ತೀನಿ ಹಂಗ ಹಿಂಗ ಅಂತ ಹೇಳಿ. ಅಯ್ಯೋ, ಅದೆಲ್ಲ ರೊಕ್ಕ ಇದ್ರೆ ಮಾಡೋದು, ಹಂಗ ಸುಮ್ಮನೆ ಎಲ್ಲ ಮಾಡಕ್ಕಾಗಂಗಿಲ್ಲಪ್ಪ. ಅಲ್ಲ ಸೀತಾ, ನೀನಾರ ಎಷ್ಟು ಹುಚ್ಚದಿದಿ ನೋಡು. ಜೀವ ಬಿಡಂಗಿದ್ರೆ ಯಾಕೆ ಲವ್ ಮಾಡ್ಬೇಕು ಹೋದಲ್ಲ? ಹಂಗಲ್ವಾ, ಕರೆ ಪ್ರೀತಿ ಇದ್ರೆ ಎದಕ್ಕಾದ್ರೂ ತಯಾರಿರ್ಬೇಕಲ್ಲ, ಅದಕ್ಕೆ ಕೇಳಿದೆ. ನೋಡುವ, ಮದ್ವಿಕ್ಕಿಂತ ಮುಂಚೆ ಅಪ್ಪ ಅಮ್ಮನ ಮಡಿಲೊಳಗಡೆ ಚಂದಾಗಿರ್ತೇವಿ. ಮದುವೆ ಆದ್ಮೇಲೆ ಚಂದಾಗಿರ್ಬೇಕಂದ್ರ ಆ ಹುಡುಗನ ಕಡೆ ಮಸ್ತ್ ರೊಕ್ಕ ಇರ್ಬೇಕು ಗೊತ್ತನ? ನೀನೊಳೆ ಹುಚ್ಚಿದ್ದಂಗ ಅದಿದಿ, ಹೋಗಿ ಅಲ್ಲಿ ಯಾವುದೋ ಮದುವೆ ಆಗಿ ಕುಂತೀವ ಮನ್ಯಾಗ. ಇಲ್ಲಪ್ಪ, ನನ್ನ ಗಂಡ ಭಾಳ ಚಲೋ ಅದಾರ. ಏನೋ ನಿಮ್ಮ ಅತ್ತಿ ಭಾಳ ಕಾಟ ಕೊಡ್ತಾಳ ಅಂತ ಕೇಳಿದೆ, ಅದ್ರಾಗ ಬೇರೆ ಅವ್ರ ಅಣ್ಣನ ಹೆಂಡತಿನೂ ಭಾರಿ ಕಾಟ ಕೊಡ್ತಾಳ ಅಂತಂತ ಹೇಳನಕತ್ತಿದ್ದಿ ಯಾವಾಗೋ. ನಾ ಹೇಳಿದ್ನ ನಿನಗ? ಹೌದಾ, ನೀನ ಹೇಳಿದಿ?
ಇಲ್ವಾ, ನಾನು ಯಾರ ಮುಂದೆ ಹಂಗೆ ಹೇಳೇ ಇಲ್ಲ. ಯಾರು ಹೇಳಿದ್ರು ನಿಂಗ? ಓ, ನೀ ಹೇಳಿಲ್ ತಗೋ. ಆಕಿ ರೇಖಾ ಅದಾಳಲ್ಲ ನಿಮ್ಮ ಮನೆ ಪಕ್ಕಕ್ಕ ಅಲ್ಲಿ ಊರಾಗ. ಓ, ಆ ರೇಖೆ ಹೇಳಾಳೆನ? ಅದು ಬಿಡು. ಅಯ್ಯೋ ಸೀತಾ, ಮೊದಲು ನೀವು ಈ ಥರ ಎಲ್ಲ ತಡ್ಕೊಳ್ಳೋದು ಕಲಿಬಾರ್ದು. ಏನಾದ್ರೂ ಸಹಿತ ಅಲ್ಲೇ ಕೊಟ್ಟು ಬಿಡ್ಬೇಕು. ಅಂದ್ರೆ ಮಾತ್ರ ನಿಮ್ಮ ಜೀವನ ಚೆನ್ನಾಗಿರ್ತೈತಿ. ಇಲ್ಲ ಅಂತ ಅಂದ್ರೆ ಹೆಂಗಾಕೈತಿ ಗೊತ್ತೇನ? ಬಾರಿ ಬತ್ತರ ಆಕೈತಿ. ಈಗ ಎಲ್ಲ ಸರಿಯಾಗೈತಿಲ್ಲ? ಏನ್ ಈಗೂ ಕಾಟ ಕಾಟ ಕೊಡ್ತಾರ ಅವ್ರು ನಿನಗ? ಇಲ್ಲವ, ಈಗೆಲ್ಲ ಚಲೋ ಅದ ನೋಡು. ಈಗ ಒಂಥರ ಸ್ವರ್ಗದಾಗಿದ್ದಂಗೆ ಅನ್ಸಾತೈತಿ ನಂಗೆ. ಆದ್ರೂ ನೀನೇನು ಉಪಯೋಗ ಇಲ್ಲ ಬಿಡು ಸೀತಾ. ಯಾಕ ನೋಡು ಮತ್ತೆ, ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ಒಂದ್ ಜೋಡಿ ಕಿವ್ಯಾಗಿನೂ ಬಂಗಾರದ ಮಾಡಿಸ್ಕೊಂಡಿಲ್ಲ, ಕೈಯಾಗ ಬಂಗಾರದ ಬಳಿ ಇಲ್ಲ, ಕೊಳ್ಳಾಗ ಒಂದು ಸರ ಇಲ್ಲ, ಅಟ್ಲೀಸ್ಟ್ ಒಂದು ಚೈನಾರ ಮಾಡಿಸ್ಕೊಬಾರ್ದಾಗಿತ್ತ? ಇಲ್ಲಪ್ಪ, ನಮ್ಮ ಮನೆಯವರು ಮಾಡಿಸ್ಕೊಡ್ತೇನೆ ಅಂದ್ರೆ ಸದ್ಯಕ್ಕೆ ನಾನ ಬೇಡ ಅಂತ ಹೇಳೇನಿ. ಯಾಕೆ ಸುಳ್ಳು ಹೇಳ್ತಿ? ಎಲ್ಲ ಮುಚ್ಚಿಟ್ಕೊಂತೀನಿ, ನನಗೆ ಗೊತ್ತೈತೆ ತಗೋ. ಅಂಥದ್ದೇನು ದೊಡ್ಡ ಕೆಲಸದಾರಲ್ಲ ನಿನ್ ಗಂಡ, ಹೌದಲ್ಲ? ಯಾಕೆ ಹಂಗೆ ಮಾತಾಡ್ತೀಯ ರಚನಾ? ನಮ್ಮ ಮನೆಯವ್ರಿಗೀಗ ಪ್ರಮೋಷನ್ ಆಗೈತೆ ಗೊತ್ತೇನಾ? ಅಷ್ಟ ಅಲ್ಲ, ಅವ್ರದ್ದು ಪಗಾರನೂ ಜಾಸ್ತಿ ಆಗೈತಿ. ಮುಂಚೆ ಎಷ್ಟಿತ್ತಪ್ಪ ಪಗಾರ? ಮುಂಚೆ ಒಂದು 50,000 ರೂಪಾಯಿ ಬರ್ತಿತ್ತು. ಈಗ ಅಬ್ಬಬ್ಬ ಅಂದ್ರೆ ಒಂದು 60, 58, 60 ಸಾವಿರ ರೂಪಾಯಿ ಬರ್ತೈತಿ ಅಷ್ಟ. ಅಷ್ಟ ಸಾಕಲ್ಲ, ಮತ್ತಿನ್ನೆಷ್ಟು ಬೇಕು ನಿನ್ಗೆ? ಜೀವನ ಮಾಡಕ ಮನೆ ನಡ್ಸಕ್ ಸಾಕಷ್ಟೀಗ ನಮಗ. ನೀನು ಹುಚ್ಚಿ ಹುಚ್ಚಿದಂಗ ಅದಿದಿ ನೋಡು. ಯಾಕ, ಏನಾತ? ನೀನು ಮನೆಯಿಂದ ಹೊರಗೆ ಬರೋದ್ ಕಲಿ ಮೊದಲು. ಅಲ್ಲೇ ಮನೆ ಒಳಗಿದ್ರೆ ನಿನ್ ಜೀವನ ನಡೆಯೋದಿಲ್ಲ. ಏನ್ ಹೇಳಾತೀಯ ರಚನಾ? ಹೌದಾ ಸೀತಾ, ನಿನಗ ಮೊದಲು ಸ್ವಂತ ತಿಳುವಳಿಕೆ ಬುದ್ಧಿ ಅನ್ನೋದು ಕಲ್ಕೋ. ಈಗ ನಿಮ್ಮ ಮನೆಯವ್ರಿಗ 60,000 ಪೇಮೆಂಟ್ ಬರ್ತದಂತ ಇಟ್ಕೋ. ಮನೆ ಖರ್ಚಿಗೆಲ್ಲ ಕೊಡ್ತಾರಿಲ್ಲ? ಕೊಡ್ತಾರ. ಅಷ್ಟು ಜನಕ್ಕೆ ಎಷ್ಟು ಜನ ಅದಿರ್ ನೀವು? ನಿಮ್ಮ ಅತ್ತಿ, ನಿಮ್ಮ ಮಾವ, ಮತ್ತೆ ನಿಮ್ಮ ನೆಗೆಣ್ಣಿ, ಅಕ್ಕಿ ಗಂಡ ಎಲ್ಲಾರು ಇರ್ತೀರಿಲ್ಲ? 6 ಮಂದಿ ಅದಿರ್ವಾ. ಅದ ನೀವು ಬೇರೆ ಹೋಗ್ಬಿಟ್ರೆ ಇಬ್ರ ಇಬ್ರು. ಏನಾತ್ ಬಿಡು, ಅದ್ರೊಳಗೆ ಏನೈತಿ? ಎಲ್ಲಾರು ಕೂಡಿದ್ರ ಅದ ಸ್ವರ್ಗ ಅಲ್ಲ. ಅಲ್ಲ, ಈಗ 4 ಜನದ ರೊಕ್ಕ ಉಳಿತೈತಿ ನೀವು ಬೇರೆ ಹೋದ್ರ. ನೋಡ್ರಚನಾ, ಈಗ ನಾವು ಬೇರೆ ಮನೆ ಮಾಡಿದ್ವಿ ಅಂದ್ರೆ ಬಾಡಿಗೆ ಕೊಡ್ಬೇಕು ಹೌದಲ್ಲ? ಅಲ್ಲಿಗೆ ಅಲ್ಲಿಗೆಲ್ಲ ಸಮಾನ ಆಗ್ತೈತಿ. ಅದ್ರಾಗ ಬೇರೆ ನಮಗೇನಾರ ಆತು ಅಂತ ಇಟ್ಕೋ, ಅವಾಗ ಯಾರೂ ಬರೋಂಗಿಲ್ಲ ನೋಡಾಕ. ಹುಚ್ಚಿ ಹುಚ್ಚದಿದ್ದಿ ನೀನು. ಈಗ ನೀವಿಬ್ರು ಗಂಡ ಅಂತಿ ಸಪ್ರೇಟ್ ಮನೆ ಮಾಡಿದ್ರಿ ಅಂತ ಇಟ್ಕೋರಿ, ಅವಾಗ ನಿನಗ ನಿನ್ ಗಂಡ ನೋಡ್ಕೋತಾನ, ನಿನ್ ಗಂಡಗ ನೀ ನೋಡ್ಕೋಬೇಕು. ಅದ್ರಾಗಿರೋ ಅಷ್ಟು ಪ್ರೀತಿ ಇಲ್ಲಿರೋಂಗಿಲ್ಲ ನಿಮ್ಗೆ ಗೊತ್ತೇನ? ಏನೇನೋ ನೀನೊಬ್ಬಾಕಿ ಹುಚ್ಚು ಹುಡುಗಿದ್ದಂಗದಿದ್ದಿ ನೋಡು. ಅಲ್ಲ, ಒಂದರ ದಿವಸಕ್ಕೆ ಬೇರೆ ಆಗೋಣ ಅಂತ ಹೇಳಿಲ್ಲ ನಿನ್ ಗಂಡನ ಮುಂದೆ ನೀನು? ಇಲ್ಲಪ್ಪ, ನಾನು ಯಾವತ್ತೂ ಮಾತಾಡಿಲ್ಲ ಹಂಗ. ಹಂಗ ಮನಿ ಒಡೆ ಕೆಲಸ ಮಾಡಬಾರ್ದು. ಹುಚ್ಚಿ ಕರೆನ ಹುಚ್ಚವ ನೀನ್, ನಿನಗೆ ಯಾರು ಹೇಳ್ತಾರ? ಅಲ್ಲ, ಇನ್ನಾರ ನಾ ಹೇಳಿದ್ ಕೇಳ ಸೀತಾ, ಇನ್ಮೇಲೆ ನಿನಗೂ ಮಕ್ಕಳು ಮರಿ ಅಂತ ಆಗಕತ್ತಾವು. ಈಗ ಇಲ್ಲಿಂದ ನೀ ಹೋದ್ ಕೂಡ್ಲೆ ಹೇಳ ನಿನ್ ಗಂಡಗ, ಇನ್ಮೇಲೆ ಈ ಮನ್ಯಾಗ ಇರ್ಬೇಕಂತ ಅಂದ್ರ ಬೇರೆ ಮನಿ ಮಾಡಿಡ್ರಿ ಅಂತ ಹೇಳು. ಈಗ ಬೇಡ, ಈಗ ನೀ ಡೆಲಿವರಿ ಬರ್ತೀನಿ ನೋಡು, ಅವಾಗ ಹೇಳು. ಅಂದ್ರ ಪಾಪುನ್ ಕರ್ಕೊಂಡಕ್ಕೆ ನೀನು ಹೊಸ ಮನೆಗೆ ಹೋಗ್ಬಿಡು, ಅವಾಗ ಅಲ್ಲೇ ಎಲ್ಲ ಆಕೇತಿ, ರೊಕ್ಕನೂ ಉಳಿತಾವು, ನಿನ್ ಕೆಲ್ಸನೂ ಭಾಳ ಮಾಡೋದು ತಪ್ತೈತಿ. ರಚನಾ, ಹಿಂಗೆ ಹೇಳ್ತೆ ನಾನು ತಪ್ಪು ತಿಳ್ಕೊಬೇಡ. ನಾನೀಗ ನಮ್ಮ ತವ್ರ ಮನೆಗಿಂತ ಗಂಡನ ಮನೆಗೂ ಚಲೋ ಅದೇನಿ. ತವ್ರ ಮನ್ಯಾಗ ಇಷ್ಟು ದಿವಸ ಅಷ್ಟು ಇರಲಿಲ್ಲ, ಈಗ ಚಲೋ ಆಗೈತಿ. ನನಗೆ ಭಾಳ ಶ್ರೀಮಂತಿಕೆ ಬೇಕಂತ ಹೇಳಿ ಆಸೆ ಪಟ್ಟಿಲ್ಲ. ನನಗೆ ಮನೆ ಒಳಗೆ ನೆಮ್ಮದಿ ಇರ್ಬೇಕು, ಸುಖ ಇರ್ಬೇಕು, ಶಾಂತಿ ಇರ್ಬೇಕು. ನನಗೆಲ್ಲ ಅಲ್ಲೇ ಮನೆ ಒಳಗೆ ಸಿಗಾಕತ್ಮೇಲೆ ನಾನು ಯಾಕೆ ಬೇರೆ ಹೋಗ್ಲಿ ಹೋದಲ್ಲ? ನಾಳೆ ಅನುವು ಆಪತ್ತಂತ ಬಂತು, ಈಗ ನನ್ನ ಗಂಡನ ಕೆಲಸ ಚಲೋ ಐತಿ, ಚಲೋ ಆತು, ದೇವ್ರ ದಯೆಯಿಂದ ಏನೂ ಆಗದೆ ಇರಲಿ. ಒಂದ್ ವೇಳೆ ನನ್ನ ಗಂಡನ ಕೆಲಸನ ಹೋತಪ್ಪ, ಆವಾಗ ಯಾರು ನೋಡ್ಕೊಂತಾರ? ಇಲ್ಲಾರ ಇದ್ರ ಕೂಡಿದ ಮನಿ, ನಮ್ಮ ಮಾವ ನಮ್ಮ ಅತ್ತಿ ಎಲ್ಲಾರು ನಮ್ಮನ್ನ ನೋಡ್ಕೋತಾರ. ನನ್ನ ಗಂಡಗ ಅಷ್ಟು ಟೆನ್ಷನ್ ಇರಂಗಿಲ್ಲ. ನಾಳೆ ಕೆಲಸ ಹೋಗೈತಿ ಅಂದ್ರು ಈಗ ಮನ್ಯಾಗ ಅದೇವಿ, ತುತ್ತು ಕೂಳಿಗೆ ಏನು ಚಿಂತೆ ಇಲ್ಲ ಅಂತಂತ ಹೇಳಿ ಮತ್ತೆ ಬೇರೆ ಕೆಲಸ ಹುಡ್ಕೋತಾರ. ಅದು ಹೋಗ್ಲಿ ಬಿಡು. ನಾಳೆ ನಮಗ ಆರಾಮಿಲ್ಲಪ್ಪ, ಈಗ ನನಗೆ ಆರಾಮಿಲ್ಲ ಅಂದ್ರೆ ಅವ್ರು ನೋಡ್ಕೋತಾರ, ಅವ್ರಿಗೆ ಆರಾಮಿಲ್ಲ ಅಂದ್ರೆ ನಾನು ನೋಡ್ಕೋತೇನೆ. ಇಬ್ರಿಗೂ ಒಟ್ಟಿಗೆ ಆರಾಮಿಲ್ಲ ಅಂತ ಇಟ್ಕೋ, ಅವಾಗ ಅದ ಕೂಡಿದ ಮನಿ ಆದ್ರ ಇಷ್ಟರು ಒಬ್ರು ತಪ್ಪದಕ್ಕೆ ಒಬ್ರು ನೋಡ್ಕೋತಾರ. ಈಗ ನನ್ಗೆ ಆರಾಮಿಲ್ಲ ಅಂತ ನಾ ಮಕ್ಕೊಂಡೆ ಅಂದ್ರೆ ನಮ್ಮ ಅತ್ತಿ ಮಾಡಿ ಹಾಕ್ತಾಳ, ನಮ್ಮ ನೆಗಣಿ ಮಾಡ್ಕೊಡ್ತಾಳ. ಅದನ್ನ ಬೇರೆ ಹೋಗ್ಬಿಟ್ಟೆ ಅಂದ್ರೆ ನನಗೆ ಆರಾಮ ಇರ್ಲಿ ಇರದೇ ಇರ್ಲಿ ನಾನೇ ಎದ್ದು ಮಾಡ್ಬೇಕು. ಆಮೇಲೆ ಈಗ ಮುಂದೆ ಕೂಸಾದ್ಮೇಲೆ ನಾ ಸಪ್ರೇಟ್ ಇದ್ದೆ ಅಂತ ಇಟ್ಕೋ, ಇಷ್ಟು ಜವಾಬ್ದಾರಿ ನನಗೆ ಬಂದ್ಬಿಡ್ತೈತಿ. ಈ ಕಡೆ ಮಗು ಕಡೆನೂ ನನಗೆ ನೋಡ್ಕೊಳಕ್ಕಾಗಂಗಿಲ್ಲ, ಮನಿದು ಜವಾಬ್ದಾರಿ ತಗೊಳಕ್ಕಾಗಂಗಿಲ್ಲ. ಅದ ಈಗ ಕೂಡಿದ ಮನ್ಯಾಗ ಆಗ್ಬಿಟ್ರೆ ಏನಾಗ್ಬಿಡ್ತೈತಿ, ನಾ ಅಡ್ಗಿ ಮನಿ ಕೆಲಸ ಅಂತ ನೋಡ್ಕೊಂಡ್ರ ನಮ್ಮ ಅತ್ತಿ ಮಾವ ನನ್ನ ಮಗುನ್ ನೋಡ್ಕೋತಾರ. ಆಮೇಲೆ ಅವಕ್ಕೂ ಒಂಥರ ಏನದು ಸಂಬಂಧ ಅನ್ನೋದು ಗಟ್ಟಿ ಆಕೇತಿ. ನಮ್ಮ ಅಜ್ಜ ನಮ್ಮಮ್ಮ ಅಂತಂದು ಹೇಳಿ ಅವು ಪ್ರೀತಿ ಮಾಡ್ತಾವು. ಆಮೇಲೆ ಅತ್ತಿ ಮಾವಂಗೂ ಮೊಮ್ಮಕ್ಕಳ ಮೇಲೆ ಭಾಳ ಪ್ರೀತಿ ಇರ್ತೈತಿ, ಅವ್ರಿಗೂ ಅವ್ರ ಜೊತೆಗೆ ಇರ್ಬೇಕಂತ ಹೇಳಿ ಆಸೆ ಇರ್ತೈತಿ. ಅಜ್ಜ ಅಜ್ಜಿ ಜೊತೆಗೆ ಬೆಳೆದಂಥ ಮಕ್ಕಳು ಎಷ್ಟು ನಯ ವಿನಯತೆ ಕಲ್ತಿರ್ತಾವ ಗೊತ್ತೇನ? ಅದೇ ಈಗ ನಾನು ಬೇರೆ ಹೋದೆ ಅಂತ ಇಟ್ಕೋ, ಆವಾಗ ನನ್ನ ಮಗು ಕಾಡಕತ್ತು ಕೆಲಸ ಆಗಲಿ ಅಂತೇಳಿ TV ಹಚ್ಕೊಡ್ತೇನೋ ಮೊಬೈಲ್ ಕೊಡ್ತೇನೋ, ಅದಲ್ಲಿ ಕುಂದಿರ್ತೈತಿ, ಅದು ಒಂಥರ ಒಂಟಿಗೂಗಿ ಆಗ್ಬಿಡ್ತೈತಿ. ಅದ ಇಲ್ಲಾದ್ರ ನಮ್ಮ ಅತ್ತಿ ಹೇಳಿದ ಕತಿ ಕೇಳ್ಕೊಂಡು ನಮ್ಮ ಮಾವ ಹೇಳಿದ ಕತಿ ಕೇಳ್ಕೊಂಡು ಆರಾಮಾಗಿರ್ತೈತಿ. ಹೊರಗೆ ಅಡ್ಡಾಡ ಕರ್ಕೊಂಡು ಹೋಗಿ ಬರ್ತಾರ. ಆಮೇಲೆ ನಮ್ಮ ಅತ್ತಿ ಕೈಯಾಗ ಎಲ್ಲರ ಕೈಗೂ ತುತ್ತು ಮಾಡಿ ಊಟ ಮಾಡಿಸ್ಕೋತೈತಿ. ಅದಕ್ಕೆ ನಾ ಒಬ್ಬನ ಅದೇನೆ ಅಂತಂದೇಳಿ ಅನ್ಸಂಗಿಲ್ಲ. ಏನ ಬಿಡು ಹೋಗ್ಲಿ, ನಾನು ಮಾತ್ರ ಮದುವೆ ಆದ್ರೆ ಬೇರೆನ ಇರೋದು ನೋಡು. ಅತ್ತಿ ಜೊತೆಗಂತೂ ಮನ್ಯಾಗ ಇರಕ್ಕೆ ಸಾಧ್ಯನೇ ಇಲ್ಲ. ನಾನಂತೂ ಬೇರೆ ಮನೆ ಮಾಡ್ಕೊಂಡು ಇರೋದ. ಈ ಹುಡುಗ ನೋಡಕ್ ಬರ್ತಾನಲ್ಲ ಅವಾಗ ಹೇಳ್ಬಿಡ್ತೇನೆ, ಏ ಹಂಗೇನಾರ ಹೇಳಿಗಿದ್ದಿ ಆಮೇಲೆ ನೋಡಿ ನಿನ್ನ ಮದುವಿನ ಆಗೋಂಗಿಲ್ಲ. ಯಾಕಾಗಲ್ಲ? ಅಯ್ಯೋ ನೀ ಎಲ್ಲದಿ ಬಿಡು. ಈಗ ಎಷ್ಟು 1000 ಗಂಡ್ಮಕ್ಳಿಗೆ ಬರೀ 600 ಜನ ಹೆಣ್ಮಕ್ಳು ಇರೋದಷ್ಟ. ಅದ್ರಾಗ ಬೇರೆ ತಮ್ಮ ತಮ್ಮ ಮದ್ವಿ ತಾವ ಮಾಡ್ಕೊಂಡು ಹೊಂಟ್ಬಿಟ್ಟಾರ ಹೆಣ್ಮಕ್ಳು. ಇನ್ನು ಉಳ್ದವ್ರು ಎಷ್ಟನಪ್ಪ, ಅಲ್ಲೊಬ್ರು ಇಲ್ಲೊಬ್ರು ಇರ್ತಾರ. ಸಿಕ್ಕಿದ ಹುಡುಗಿ ಸಾಕು ಅಂತಂದ್ರೆ ಮದುವೆ ಮಾಡ್ಕೊಂಡು ಹೋಗ್ತಾರ. ಏನೋಪ್ಪ ಹೋಗ್ಲಿ ಬಿಡು. ಸೀತಾ ಅಮ್ಮ ನೀನ ಬಾ. ಅಯ್ಯೋ ಸೀತಾ, ಈ ಮುದುಕಿ ಬಂದತಾ? ಯವ್ವ ನಾ ಹೋಗ್ತೇನವ. ಸೀತಾ ನಾ ಇನ್ ಬರ್ತೇನ? ಅಲ್ಲ ರಚನಾ ಕೊಂದು ಇನ್ನೂ ಸ್ವಲ್ಪ ಹೊತ್ತು ಹಂಗ ಹೊಂಟಲ್ಲ, ಬಾಯಿಲೆ ಒಳಗ ಅವ್ವ ನಾಷ್ಟ ಮಾಡ್ಯಾಳ ತಿಂದು ಹೋಗುವಂತಿ. ಇಲ್ಲ ನಾ ಮತ್ತೆ ಆಮೇಲೆ ಆಮೇಲೆ ಬರ್ತೇನೇನ? ಬರ್ತೇನೆ. ಯಾಕೆ ಬೇ ಅಮ್ಮ ಅಕ್ಕಿನ ಯಾಕೆ ಹಂಗೆ ನೋಡಾತಿದಿ? ಅಲ್ಲ ಸೀತಾ, ಅಕ್ಕಿ ನಿನಗೆ ಎಲ್ಲಿ ಗಂಟು ಬಿದ್ಲ? ಅಕ್ಕಿ ನನ್ ಗೆಳತಿ ಅಲ್ಲೇನ್ ಬೇ? ಆ ಹಳೆ ಮನೆ ಕಡೆ ಇದ್ದಾಗ ಅಲ್ಲೇ ಬಾಜು ಮನೆಗೆ ಇರ್ಲಿಲ್ಲ ಅವ್ರು? ನೋಡ್ ಸೀತಾ, ನೀನು ಒಳ್ಳೇದಕ್ಕೆ ಹೇಳಾತೇನವಾ, ಮೊದ್ಲಾಕಿಂದ ಗೆಳತನ ಬಿಡು, ಆಕಿನ್ ಜೋಡಿ ಎಲ್ಲ ಮಾತಾಡಕ್ ಹೋಗ್ಬೇಡ. ಯಾಕೆ ಬೇ ಪಾಪ ಹುಡುಗಿ ಬಗ್ಗೆ ಹಂಗೆ ಯಾಕೆ ಮಾತಾಡ್ತಿದ್ದಿ? ಇನ್ನೊಬ್ರ ಬಗ್ಗೆ ಹಂಗೆಲ್ಲ ಮಾತಾಡಬಾರ್ದು. ಹೋಗ ಹೋಗ, ಇದ್ ಬದ್ ಹುಡುಗಿಯರ್ನೆಲ್ಲ ಕೆಡ್ಸ್ಕೊಂತ ಹೊಂಟಾಳಕಿ. ಏನ ಹುಡುಗಿಯರ್ನ ಕೆಡ್ಸ್ಕೊಂತ ಹೊಂಟಾಳ? ಯಾಕೆ ಬೇ ಅಮ್ಮ ಏನ್ ಮಾತಾಡತ್ತಿದಿ ನೀನು? ಮತ್ತಿನ್ನೇನ ಹುಚ್ಕೋಡಿ ಇದ್ದಂಗ ಐತಿ ಹುಚ್ಕೋಡಿ. ಅದು ಅದ್ರ ಅವತಾರನೋ ಏನ್ ನೋಡು, ದೇವ್ರ ಒಂದ್ ರೂಪ ಕೊಟ್ರೆ ತಾನೊಂದ್ ರೂಪ ಮಾಡ್ಕೊಂಡೈತಿ ನೋಡು. ಅದ್ರ ತೋಳಿಲ್ಲದ ಅಂಗಿನೋ ಅದು ಅದ್ರ ಅವತಾರನೋ, ಅದ್ರ ಮ್ಯಾಲೆ ಏರ್ಸಿ ಜುಟ್ಟು ಕಟ್ಟಿದ್ದು ಕುದ್ರಿ ಕುದ್ರಿ ಬಾಲಾಗೈತಿ ಜುಟ್ಟು ಅನ್ನೋದು. ಹೆಣ್ಮಕ್ಳು ಚಂದ ಎಣ್ಣೆ ಹಚ್ಚಿ ಬಾಚ್ಕೊಂಡು ಲಕ್ಷಣವಾಗಿ ಸೀರೆ ಉಟ್ಕೊಂಡು ಅಡ್ಡಾಡ್ತಾರವ ನೋಡು. ನಿನ್ ನೋಡಿದ್ರೆ ಎಷ್ಟು ಪ್ರೀತಿ ಬರ್ತೈತಿ. ಅಕ್ಕಿ ನೋಡು, ಅಕ್ಕಿನ್ ಒಂದೀಟರ ಲಕ್ಷಣ ಅದಾಳ ಯವ್ವ, ನೋಡ್ರ ಗಣಸರು ನೋಡಂಗ ಆಕೈತಿ ನೋಡು. ಇಂಥವು ಹೆಣ್ಮಕ್ಳ ಜಾತಿಗೆ ಅವಮಾನ ನೋಡು. ಹೋಗ್ಲಿ ಬಿಡ್ಬೇ ಅಮ್ಮ, ಪಾಪ ಅವ್ರಿಗೆ ಇಷ್ಟ ಬಂದಿದ್ದ ಅರ್ಬಿ ಹಾಕೊಂಡು ಅವ್ರು ಅಡ್ಡಾಡ್ತಾರ, ನಾವ್ಯಾಕೆ ಹೆಸರಿಡ್ಬೇಕು? ಯವ್ವ ನಿನಗೇನು ಗೊತ್ತೈತಿ ತಗೋ, ಎಲ್ಲ ಹೆಣ್ಮಕ್ಳ ಮದುವೆ ಆಗ್ಲಾರ್ದವ್ರ ಮುಂದೆ ಹೋಗಿ ಹೋಗಿ ಏನು ಹೇಳ್ತಾಳ ಗೊತ್ತೇನ? ಹುಡುಗಿಯರ್ ಮುಂದೆ ಹೋಗಿ ಒಳ್ಳೆ ಹುಡುಗನ್ ಮದುವೆ ಆಗ್ರಿ, ಅತ್ತಿ ಮಾವನ್ ಜೊತೆಗೆ ಮಾತ್ರ ಇರಬೇಡ್ರಿ, ಬೇರೆ ಮನೆ ಮಾಡ್ಕೊಂಡಿರ್ರಿ ಅಂತಾಳ. ಮತ್ತ ಅದ ಮದುವೆ ಆದವ್ರ ಹತ್ರ ಹೋಗಿ ಬೇರೆ ಹೋಗ್ಬಿಡ್ರಿ ಬೇರೆ ಹೋಗ್ಬಿಡ್ರಿ ಅಂತಾಳ. ಏನೇನೋ ವಯಸ್ಸು 28 ಆದ್ರೂ ಇನ್ನೂ ಮದುವೆ ಆಗಿಲ್ಲ ಆಕಿಂದು. ಅಯ್ಯಯ್ಯಮ್ಮ, ಇದ ಈಗ 24 25 ವಯಸ್ಸು ಅಂದ್ಲು. ಹೋಗ ಹೋಗ 3-4 ವರ್ಷದಿಂದ ಆಕಿನ ವಯಸ್ಸೇ ಏರಿಲ್ಲೇನ, ಅವಾಗಿಂದಾನು ಹಂಗ ಹೇಳ್ಕೊಂತ ಅಡ್ಡಾಡಕತ್ತಾಳ. ಬಾರಿ ಸುಳ್ಳು ಬುರ್ಕೆದಾಳಕಿ. ಹಂಗಾಗಿ ಯಾರ ಮನೆಗೆ ಆಕಿನ್ ಜೋಡಿ ಮಾತಾಡಕ ಕಳ್ಸೋಂಗಿಲ್ಲ, ಒಂದ ಅಡ್ಡಾಡ್ತೈತಿ ಗುಗಿಗತೆ. ಎಲ್ಲೆಲ್ಲ ಹೋಗ್ ಬರ್ತಾಳವ, ದೊಡ್ಡ ದೊಡ್ಡ ಊರ್ ಅಂತಾಳ, ಎಲ್ಲೆಲ್ಲ ಅಡ್ಡಾಡ್ 4-4 ದಿವ್ಸ ಮನ್ಯಾಗ ಇರಂಗಿಲ್ಲ. ಏನಾರ ಕೆಲ್ಸಕ್ಕೆ ಅದು ಹೋಗ್ತಿರ್ಬೋದು ಬಿಡ್ಬೇ ಅಮ್ಮ.
ಏ ನಿನಗೆ ಗೊತ್ತೈತೆನಾ, ಹೋದ ವರ್ಷ ಯಾವಂದ ಜೊತೆ ಓಡೋಗ್ಬಿಟ್ಟಿದ್ಲು ಗೊತ್ತೇನಾ? ಒಂದು 6 ಗಂಟೆ ಬಂದಿದ್ದೆ ಇಲ್ಲ ಮನೀಗ. ಅಲ್ ಬೇಮ್ಮ, ಸುಮ್ಕ ಸುಮ್ಕ ಯಾಕೆ ಇನ್ನೊಬ್ಬರ ಮೇಲೆ ಹಂಗ ಅಪವಾದ ಹಾಕ್ತಿ? ನೀ ಏನ್ ನೋಡಿ ಏನ ಆಕಿ ಓಡೋಗಿದ್ದ? ಯವ್ವ, ಇಡೀ ಊರು ತುಂಬಾ ಗುಲ್ಲೆದತಿ, ಮತ್ತ ಹೆಂಗೆಂಗಾಗಿ ಮುಚ್ಚೆತ್ತದು. ನಿಂಗೀಗ ಹೇಳಾತ ನೋಡು, ಆಕಿನ್ ಜೋಡಿ ಭಾಳ ಸವಾಸ ಇಟ್ಕೊಳಕ್ ಹೋಗ್ಬೇಡ, ಹೊರಗೆ ಅಡ್ಡಾಡೋದು ಮಾಡೋದು ಮಾಡ್ಬೇಡ. ನೀನಾರ ಚಲೋ ಅದಿದಿ ಹೆಣ್ಮಗಳು. ಇಲ್ಲಿ ಬಿಡ್ಬೇ ಅಮ್ಮ, ನಾನೇ ನಂಗೇನಿಲ್ಲ, ಬರ್ತಾಳ ಮಾತಾಡಿಸ್ತಾಳ ಹೊಕ್ಕಾಳ ಅಷ್ಟ. ಇಂಥವ್ರೆಲ್ಲ ಹೆಂಗ ಹಗೂರ್ಕ ಒಂಥರ ಅದೇನ ಅಂತಾರಲ್ಲ, ನಸ್ಗುನಿ ನಸ್ಗುನಿ ಆಟ ಆಡಿಸ್ತಾರ ಅವ್ರು. ವಿಷ ವಿಷ ಇದ್ದಂಗ ಅವ್ರು, ವಿಷದ ಗಿಡ ಹಂಗ ಮೈಯೆಲ್ಲ ಸುತ್ಕೊಂಡ್ಬಿಡ್ತಾರ. ಅಯ್ಯಮ್ಮ, ನಾನಾರ ಆಕಿನ್ ಜೋಡಿ ಎಲ್ಲಿ ಇರ್ಬೇಕಾಗೈತಿ? ಈಗ 4 ದಿವ್ಸ ಇರ್ತೇನಿ, ಮತ್ತೆ ಹೋಕ್ಕೇನಿ. ಈಗ ಹೋಕಿವ, ಆಮೇಲೆ ಡೆಲಿವರಿಗೆ ಬಂದ ಬರ್ತಿಯಲ್ಲ ಹಡ್ಯಾಕಂತ ಹೇಳಿ. ಅವಾಗ ಬಂದ್ರು ಆಕಿನ್ ಜೋಡಿ ಎಲ್ಲ ಅಡ್ಡಾಡ್ತೇನೆ ಬೇ. ನಂದ ಮಗು ಅದು ಇದು ಅದ್ರದ್ದು ನೋಡ್ಕೊಳ್ಳೋದು, ಜೋಪಾನ ಮಾಡೋದು ಎಲ್ಲ ಇರ್ತೈತಲ್ಲನ. ನಾನೇನು ಪುರ್ಸೊತ್ತರ ಸಿಗ್ತೈತ ನನಗ? ಯವ್ವ, ಇಂಥವ್ರು ಮೋಡಿನ ಮಾಡ್ತಾರ, ನಿನಗೇನು ಗೊತ್ತಾಕೈತಿ? ಇಂದ ಹಿಂಗ ಮಾಡ್ಕೊಂಡು ಎಷ್ಟೊಂದು ಹೆಣ್ಮಕ್ಳು ತಮ್ಮ ಜೀವನ ಹಾಳು ಮಾಡ್ಕೊಂಡು ಅದಾರ. ಬಾ ತೋರಿಸ್ತೇನೆ ನಿಂಗ. ಅಲ್ಲೇ ಮೂಲಿ ಮನಿ ಮಾದೇವಿ ಅದಾಳಲ್ಲ, ಆಕಿನ ಮಗಳು ನೋಡಿ ಏನ ಆಕಿನ ಕತಿ ಗೊತ್ತಾಗೈತಿ ಏನಾಯ್ತಂತ ಹೇಳಿ? ಇಲ್ಲಿ ಬಿಡ್ಬೆ. ಆಕಿನ ಒಂದೇದಕ್ಕಿದ್ಲಲ್ಲ, ಆಕಿನ ಹೆಸ್ರೇನ ರುಕ್ಮಿಣಿನ ಏನಾಯ್ತು ನೋಡಕಿಂದ, ರುಕ್ಮಿಣಿನ ರೋಹಿಣಿನ? ರೋಹಿಣಿ. ಆಕಿನ ಮದುವೆ ಆಗೈತಲ್ ಬೇ, ಮತ್ತೆ ತಿರ್ಗಾಕಿ ಗಂಡ ಎಂತ ಚಲೋ ಗಂಡ ಸಿಕ್ಕಾನಕೀಗ. ಎಲ್ಲ ಎಲ್ಲ ಬೆಂಗಳೂರ್ದಾಗ ಹೋಗ್ಯಾಳ, ಯಾವ್ದೋ ದೊಡ್ಡ ಸಿಟಿಗೆ ಹೋಗದಾರಂತಲ್ಲ. ಬಂಗಾರದಂತ ಜೀವನ ಇತ್ತ, ಅತ್ತಿ ಮಾವ ಗಂಡ ಈಕಿ 4 ಜನ, ಒಬ್ಬನ ಮಗ ಅವ್ರೀಗ. ಹಿಂಗ ಮದುವೆ ಆತ, ಹಡ್ಯಾಕಂತ ಬಂದ್ಲು. ಬಂದಕಿನ ಈಕಿನ ಜೋಡಿ ಒಂದಿಟ್ಟು ಬಾಳ ಅಡ್ಡಾಡಕತ್ಬಿಟ್ಲಕ್ಕಿ. ಹುಚ್ಚ ಬೋಸಡಿ, ನೀನು ನಿನ್ನ ಅತ್ತಿ ಮಾವನ್ ಜೋಡಿ ಇರ್ಬೇಡ, ಒಬ್ಬಕಿನ ಇರು, ಹಂಗ ಹಿಂಗ ಅಂತ ಹೇಳಿ ಕಿವಿ ಚುಚ್ಬಿಟ್ಟಾಳ ಪಸಂದಾಗೆ. ಆಕಿ ಆಕಿನ ಮಾತು ಕೇಳಿ ಹೋಗಿ ಮನೆಗೆ ಹೋಗಿ ನನ್ಗ ಅಂದ್ರ ಆಕಿ ಗಂಡ ಬಂದಿದ್ನಲ್ಲ ಇಲ್ಲೇ ಈಕಿ ನೋಡಾಕ ಅಂತ ಹೇಳಿ ಕೂಸ್ನ ಈಕಿನ ನೋಡಾಕ. ಅವಾಗ ನೀನು ಬೇರೆ ಮನೆ ಮಾಡಿದ್ರಷ್ಟು ನಾನು ಬರ್ತೇನೆ, ಇಲ್ಲ ಅಂದ್ರೆ ಇಲ್ಲೇ ಇರ್ತೇನೆ ಅಂತ ಅಂದ್ಲ. ಹೌದ್ ಬೇ, ಹೌದಾ? ಆಮೇಲೆ ಆಮೇಲೆ ಇನ್ನೇನು, ಈಕಿ ಇಲ್ಲೇ ಅವ ಅಲ್ಲೇ, ಅಷ್ಟೇ ಮುಗೀತು. ಅದನ್ನ ಬಿಡುಗಡೆ ಮಾಡ್ತಾರಂತಲ್ಲ, ಅದನ್ನ ಪೇಪರ್ ಕಳ್ಸಿದ್ನಂತವ ನೋಟಿಸ್ ಮನೀಗ. ಈಗ ನೋಡ್ಬೇಕು ಈಗ ಏನ್ ಮಾಡ್ತಾಳೆ, ಹೊಕ್ಕಾಳೆ ಇಲ್ಲೇ ಇರ್ತಾಳ. ಅಯ್ಯಯ್ಯ ಪಾಪ ಅಯ್ಯಮ್ಮ. ನೋಡುವ ಹಿಂಗ ಎಷ್ಟಾಕೊಂಡ್ ಸಿಗ್ತಾವ ನಿನ್ಗ ಮನಿ ಮನಿಗೆ ಹುಡುಕಿದ್ರು ಒಂದೊಂದು ಹೆಣ್ಮಕ್ಳು ಜೀವನ ಹಾಳು ಮಾಡಿಟ್ಟಾಳಿಕಿ. ಮತ್ತ ಆ ಕಡೆಗೆ ಇನ್ನೊಬ್ಬಾಕಿ ಅದಾಳ, ಆಕಿನ ಹೆಸರು ಏನ ಏನವ ನನಗೂ ಅಷ್ಟು ಸರಿ ಗೊತ್ತಿಲ್ಲ. ಹಂಗ ನಿನ್ನೆ ನನ್ನ ಸೊಸೆ ಅನ್ನಕತ್ತಿದ್ಲು, ಅವ್ರ ಮನಿಗೂ ಹೋಗಿ ಹಿಂಗ ಕಿಡ್ಡಿ ಹಚ್ಚ ಬಂದಾಳ. ಮತ್ತ ಅವ್ರ ಅವ್ವನ್ ಮುಂದೆ ಹೇಳಿದಾಗ ತಿಳಿಸಿ ಹೇಳ, ಅವ್ರ ಅವ್ವ ಈ ಗಂಡನ ಮನೆ ಕಳ್ಸಾಳಕಿನ್, ಇಲ್ಲ ಅಂದ್ರೆ ಅದ್ರ ಜೀವನನೂ ಹಾಳ. ಎದಕ್ ಬೇಕಿದ್ ಕುಚ್ಕೋಡಿಗ ಒಯ್ದು? ತನ್ನ ಮದುವೆ ಆದ್ರೆ ಮದುವೆ ಆಗಿ ಗಂಡನ ಜೊತೆ ಚಂದಾಗಿ ಇರ್ಬೇಕು, ಇಲ್ಲ ಬೇರೆಯವ್ರ ಜೊತೆ ಚಂದ ಗಂಡನ ಜೊತೆಗಿದ್ರ ಸುಮ್ಮನೆ ಇರ್ಬೇಕು. ಅವ್ರ ಅತ್ತಿ ಮಾವನ್ ಜೋಡಿನಾರ ಇರ್ಲಿ, ತಾವು ಬ್ಯಾರೆನಾರ ಇರ್ಲಿ, ಈಕಿಗೆ ಎದಕ್ ಬೇಕು? ಎದಕ್ ಕಡ್ಡಿ ಅಳ್ಳಾಡ್ಸಕ್ ಹೋಗ್ಬೇಕಿಕಿ? ನೋಡ್ ಸೀತಾ, ನಾನು ಈಗ ಹೇಳಾತೇನಿ, ಅಕ್ಕಿ ಮತ್ತ ನೀನು ಮುಂದೆ ಬಂದು ಮತ್ತೊಂದೇನಾರ ಹೇಳ್ತಾಳ, ಸುಳ್ಳೊಂದು ಸುಟ್ಟೊಂದು ಹೇಳಿ ನೀನು ಬ್ಯಾರೆ ಹೋಗಂಗ ಹೇಳ್ತಾಳ. ನೀ ಮಾತ್ರ ಯಾವ್ದ ಕಾರಣಕ್ಕೂ ಆಕಿನ್ ಮಾತು ಕೇಳ್ಬೇಡ ಬಾ ಯವ್ವ. ಇಲ್ ಬೇಮ್ಮ, ನನ್ ಗೊತ್ತೈತ್ ತಗೋ, ನಾನೇನ್ ಹಂಗೇನ್ ಆಗಂಗಿಲ್ಲ. ಆಗೋ ಹಂಗಿದ್ದಿದ್ರೆ ಇಷ್ಟೊತ್ತಿಗೆ ನಾವು ಬ್ಯಾರೆನೇ ಆಗ್ಬಿಡ್ತಿದ್ವಿ. ಹೌದಾ? ನಮ್ಮ ಮನ್ಯಾಗೂ ಒಂದಿಷ್ಟು ಸಮಸ್ಯೆ ಬಂದಿದ್ವಾ, ಅವಾಗ ನನ್ನ ಗಂಡ ಬೇರೆ ಮನೆ ಮಾಡೋಣ ಅನ್ನಕತ್ತಿದ್ರು. ನಾ ಮಾತ್ರ ಬ್ಯಾಡ ಅಂತೇಳಿ ಜಗಳ ತೆಗೆದು ಕುಂತ ನೋಡು. ಹಂಗಾಗಿ ಈಗ ಚಂದಾಗದೆ ನೋಡ್ ಮನ್ಯಾಗ. ಇದವ ಸಂಸಾರಸ್ತ್ರ ಲಕ್ಷಣ. ಹುಡುಗರಂದ್ರೆ ಹಿಂಗಿರ್ಬೇಕು ನೋಡು. ನೀನ್ ನೋಡಿದ್ರೆ ಎಷ್ಟು ಪ್ರೀತಿ ಬರ್ತೈತಿ, ಆಕಿ ನೋಡಿದ್ರೆ ಏನ್ ಹೆಣ್ಮಗಳಂತ ಅನಿಸ್ತಾಳ. ಯವ್ವ, ಅದ್ರ ಮಸಡಿನೋ ಅದು ಯಪ್ಪ ನೋಡು. ಅದಕ್ಕೆ ನಾ ಬಂದ್ ಕೂಡಲೇ ಎದ್ದ ಹೋದ್ಲಕ್ಕಿ ನೋಡ್ದಿಲ್ಲ? ಹ್ಞೂ ಹೌದು ಬೇ ಅಮ್ಮ, ನೀ ಬಂದ್ ಕೂಡಲೇ ಹೋಗೇ ಬಿಟ್ಲಕ್ಕಿ. ಅದ ಆಕಿಂದೆಲ್ಲ ಹಲಬು ನನಗೆ ಗೊತ್ತೈತಲ್ಲ, ಇನ್ನ ಬೇಷ್ ಅಂತ ತಿರುತ್ತೇನೆ ಅಂತೇಳಿ ಹೋದ್ಲಕ್ಕಿ. ಓ ಈಗ ಗೊತ್ತಾತ್ ಬಿಡ್ಬೇ ಅಮ್ಮ. ಆದ್ರೂ ಹುಷಾರಿನ, ಆಕಿನ್ ಜೋಡಿ ಮಾತಾಡಿಸ್ತಿಲ್ಲ ಎಷ್ಟು ಅಷ್ಟ. ಹಾ ಬಾಳ ಕುಚು ಕುಚು ಬೇಡ. ಇಲ್ಲಿ ಬಿಡ್ಬೇ ಅಮ್ಮ, ಹಂಗೇನ್ ಮಾಡಂಗಿಲ್ಲ. ಯವ್ವ ಅಂದಂಗ ನಾ ಎದಕ್ ಬಂದೆ ಅಂದ್ರ, ಏನೋ ಈಗ ನಿಂಗೆ 3 ತಿಂಗಳಂತಲ್ಲ? ಹೌದ್ ಬೇ ಅಮ್ಮ. ನಿಂಗ ಏನಾರ ತಿನ್ನೋಂಗಾಗೈತನ, ಏನಾರ ಮಾಡ್ಕೊಡ್ಲೇನ ಅಂತ ಕೇಳಕ್ ಬಂದೆ ನೋಡು. ಏನು ಬ್ಯಾಡ ಬಿಡ್ಬೇ ಅಮ್ಮ, ಮುಂಚೆ ನಿನ್ ಚಿಗ್ಳಿ ಮಾಡ್ಕೊಡ್ಲೇನ ತಿಂತಿ? ಅಂತ ಒಂದಿಷ್ಟು ಮಾವಿನಕಾಯಿ ಉಪ್ಪು ಹಾಕಿ ನೆನ್ಸಿಟ್ಟಿದ್ದದಾವು. ಮೊನ್ನೆ ಒಂದಿಟ್ಟ ಸಣ್ಣ ಸಣ್ಣ ಕಾಯಿ ಸಿಕ್ಕಿದ್ದು ನಮ್ ಗಿಡದಾಗಿನು, ಹರ್ಕೊಂಬಂದು ಉಪ್ಪು ನೀರ್ನ ನೆನೆಸಿಟ್ಟೇನಿ, ಅದನ್ನ ತಂದ್ಕೊಡ್ಲೇನಾ?
ಹ್ಞೂ ಬೇ ಅಮ್ಮ, ತಂದ್ಕೊಡು. ಏ ಹುಡುಗಿ, ಹುಳಿ ತಿನ್ನೋಂಗಾಗೈತನ? ಇಲ್ಲ ಬೇ ಅಮ್ಮ, ಹುಳಿ ಏನು ತಿನ್ನೋಂಗಾಗಿಲ್ಲ. ಆದ್ರೆ ನೀ ಮಾವಿನಕಾಯಿ ಅಂದಲ್ಲ, ಮುಂಚಿಂದಾನು ನನಗೆ ಭಾಳ ಇಷ್ಟ, ಹಂಗಾಗಿ ಕೇಳಿದೆ. ಆ ತಗೋ, ಸಂಜೆ ಮುಂದೆ ಬರ್ತಿರ್ತಾನಲ್ಲ, ಅವಾಗ ತಂದು ಕೊಡ್ತೇನೆ ತಗೋ. ಹಾಂ ಹ್ಞೂ ಅಮ್ಮ. ರಂಗಮ್ಮಜ್ಜಿ ಬರ್ರಿ ಒಳಗ. ಇಲ್ವಾ, ನಿನ್ನ ಮಗಳಿಗೆ ನೋಡಕಂತ ಬಂದಿದ್ದೆ ನೋಡು. ಸೀತಾ, ನಿಂದು ಫೋನ್ ಬರಾಕತ್ತಿದ್ವ, ನಿನ್ನ ಮೊಬೈಲ್ ರಿಂಗ ಹಾಕತ್ತಿತ್ತು ನೋಡು. ಓ, ಇವರ ಫೋನ್ ಹಚ್ಚಿರ್ಬೇಕು, ತಡಿಯಮ್ಮ. ಹೌದೇನವ, ನಿನ್ ಗಂಡ ಹಚ್ಚಿರ್ಬೇಕು ನೋಡು. ಹ್ಞೂ ಅಮ್ಮ, ಅವ್ರು ಬಿಟ್ಟು ಇನ್ಯಾರು ಹಚ್ತಾರ ಹೇಳ, ಹೌದಲ್ಲ? ಹೋಗುವ, ಹೋಗಿ ಮಾತಾಡು. ಬಾರ್ ಬೇ ಅಮ್ಮ, ಒಳಗೆ ಬಾ. ಏನಿಲ್ಲ, ನಾ ಏನೋ ನಿನಗೊಂದು ಕಿವಿ ಮಾತು ಹೇಳ್ಬೇಕಿತ್ತು, ಬಾ ಇಲ್ಲೇ. ಕಿವಿ ಮಾತು ಬೇ ಏನು? ನೋಡು, ನಿನ್ನ ಮಗಳ ಹತ್ರ ಆಕಿ ಬಾಜು ಮನಿ ರಚನಾ ಅದಾಳಲ್ಲ, ಅದ ಅಲ್ಲೇನ ಹಳೆ ಮನೆ ಕಡೆ ಇದ್ಲಂತಲ್ಲ. ಹ್ಞೂ ಗೊತ್ತವ, ಹುಡುಗಿ ಬರ್ತಿರ್ತೈತಿ ನಮ್ಮ ಸೀತಾನ್ ಗೆಳತಕಿ. ಯವ್ವ, ಆಕಿನ ಹಲಬು ನಿನಗೆ ಗೊತ್ತಿಲ್ಲೇನ ಗೌರಕ್ಕ? ಬಿಡಬೇ ಅಮ್ಮ, ಪಾಪ. ಆದ್ರೆ ಯಾಕೆ ಹಂಗೆ ಇನ್ನೊಂದು ಹುಡುಗಿಯರ ಮೇಲೆ ಹಂಗೆ ಅಪವಾದ ಹಾಕ್ಬೇಕು, ಹೌದಲ್ಲ? ಯವ್ವ, ಏನಾರ ಇರ್ಲಿ, ನಮ್ಮ ಬಂಗಾರನ ನಾವು ಚಂದಾಗಿ ಇಟ್ಕೋಬೇಕು. ಇಲ್ಲ ಅಂದ್ರ ನಮ್ಮ ಕೈಯಾರ ನಾವ ಹಾಳು ಮಾಡ್ಕೊಂಡಂಗ ಆಕೇತ. ಅಲ್ ಬೇಮ್ಮ, ಆ ಹುಡುಗಿ ಮನೆಗೆ ಬಂತಂದ್ರ ಬರಬೇಡ ಅಂತ ಹೇಳಿ ಕಳಿಸ್ಲಿಲ್ಲ ನಾನು, ಚಂದ ಅನಸ್ತತಿ? ಇಲ್ಲ, ಬರಬೇಡ ಅಂತ ನನ್ ಬೇಡ, ಬರ್ತೈತಿಲ್ಲ. ಸೀತಾನ ಒಬ್ಬಕಿನ ಆಕಿ ಜೋಡಿ ಮಾತಾಡಕ್ ಬಿಡಬೇಡ, ನೀನು ಆಕಿನ ಹಿಂದಿಂದ ಹಿಂದಿಂದ ಹೋಗು ಏನ. ಇರ್ಲಿ ಬಿಡ್ಬೇಯಮ್ಮ, ಏನ್ ಆಗೋಂಗಿಲ್ಲ. ಯವ್ವ, ನಿನಗೆ ಏನು ಗೊತ್ತಾಗಂಗಿಲ್ಲ ನೋಡು. ಯಾಕ ಆ ಮೂಲಿ ಮನಿ ಮಾದೇವಿ ಮಗಳ ಸುದ್ದಿ ಗೊತ್ತೈತಿಲ್ಲ ನಿನಗ? ಗೊತ್ತೈತಿ, ಆಕಿಂದು ಏನಾನ ಆಯ್ತಂತ ಬಿಡ ಯವ್ವ. ಯವ್ವ, ಈಕಿನ ಕಿಡಿ ಹತ್ತಿಸ್ದಾಕಿ ಗೊತ್ತೇನ? ಈಗ ದಗ ದಗ ಅಂತ ಬೆಂಕಿ ಹತ್ಕೊಂಡ್ಬಿಟ್ಟೈತಿ. ಏನಾರ ಇರ್ಲಿ ಬಿಡ್ಬೇ ಅಮ್ಮ, ನಮ್ಗೆ ಯಾಕೆ ಬೇಕು ಊರ್ ಉಸಾಬ್ರಿ, ಹೌದಲ್ಲ? ಅದು ಕರೆ. ಆದ್ರ ನೋಡುವ ಜೋಪಾನ, ನಿನ್ನ ಮಗಳನ್ನ ನಿನ್ ಕೈಗೆ ಇಟ್ಕೋ ಏನ, ಆಕಿನ ಜೋಡಿ ಬಿಡಾಕದು ಹೋಗ್ಬೇಡ ಬಾಳ. ಆ ತಗೋಬೇಮ್ಮ, ನೀ ಹೇಳಾತಿಲ್ಲ, ನಿನ್ ಮಾತ್ರ ನಾನು ಯಾಕೆ ತೆಗೆದು ಹಾಕ್ಲಿ, ಹೌದಲ್ಲ? ನೀ ಹೇಳಾತಿಲ್ಲ, ಆ ಹುಡುಗಿ ಮೇಲೆ ಒಂದು ಕಣ್ಣು ಇಟ್ಟಿರ್ತೇನೆ ತಗೋ. ಹಾ ಆತ್ ತಗೋವ. ಹಾ, ಈಕಿ ಸೀತಾಗ ಮಾವಿನಕಾಯಿ ದಿನ ಬೇಕಂತ ಸಂಜೆ ಮುಂದೆ ಬರೋ ಮುಂದೆ ತಂದ್ಕೊಡ್ತೇನಾ? ಸೀತಾನ ಕೇಳಿಲ್ಲೇನ್ ಬೇ? ಇಲ್ಲಿಲ್ವಾ, ಮೊನ್ನೆ ಮಾಡಿಟ್ಟಿದ್ನ್ಯಾ, ಹಿಂಗ ಸೀತಾ ಬಸ್ರದಾಳಂದೆಲ್ಲ ನಿನ್ನೆ, ಅದಕ್ಕೆ ಇವತ್ತ ಕೇಳೋಣ ತಿಂತಾಳನ ಅಂತೇಳಿ ಬಂದೆ. ಈಗ ತಗೊಂಡ್ ಬರ್ತಿದ್ದೆ, ಆ ಡಬ್ಬಿ ಮ್ಯಾಲೆ ಕಟ್ಟಿಟ್ಬಿಟ್ಟೈತವ ಬಾಯಿ ಹಾಕಿ, ನನ್ನ ಕೈಗ ಸಿಗಂಗಿಲ್ಲ. ಈಗ ಮಧ್ಯಾಹ್ನ ಅದು ಬರ್ತಾನಲ್ಲ ನನ್ನ ಮಗ, ತೆಗಸಿ ಬೇರೆ ಬಾಟ್ಲ್ಯಾಗ ಹಾಕಿ ತಂದ್ಕೊಡ್ತಾನೇನ. ಹಂಗ ಆಕಿ ತಿಂತಾಳಂದ್ರೆ ಒಂದಿಟ್ಟು ಅದ್ರಾಗ ಒಂದಿಟ್ಟು ಒಗ್ಗರಣೆ ಹಾಕಿ ಉಪ್ಪಿನಕಾಯಿ ಗತೆ ಮಾಡ್ಕೊಡು. ಆತ್ ತಗೋಬೆ, ಮಾಡ್ಕೊಡ್ತೇನೆ. ಬಾ, ನಾಷ್ಟ ಮಾಡ್ಬಾ. ಬೇಡವಾ, ನನ್ನ ಸಸಿನೂ ಅಲ್ಲೇ ಮಾಡಿಟ್ಟಾಳ, ದೋಸೆ ಮಾಡಾಳ ಇವತ್ತ. ಹೌದೇನಾ, ಬಾರಿ ಬಿಡು. ಅದೇ ದೋಸೆ ತಿನ್ನಕ್ಕೆ ಹೋಗಿ ಬರ್ತೇನೆ, ಆಮೇಲೆ ಬಾ. ಸೀತಾನ್ ಕಳ್ಸು, ಆಕಿನೂ ಬಂದು ಒಂದೆರಡು ದೋಸೆ ತಿಂದು ಹೋಗಾಳ. ಹಾಂ ಆತ್ ತಗೋಬೇಮ್ಮ, ಆಕಿ ಬರ್ತಾಳಂದ್ರ ತಿನ್ನಕ್ಕೆ ಕಳಿಸ್ತೇನಂತ. ಬರ್ಲ್ಯಾವ? ಹೋ ಬಾ. ಡಾಕ್ಟರ್, ಓ ನಿಂಗೆ ಬಂದೆ. ಮುಂದಿಂದ ಯಾರ್ದೈತಿ ಪಾಳೆ ಈಗ? ಈಗ ನೆಕ್ಸ್ಟ್ ಪ್ರೀತಿ ಅನ್ನೋರ್ದೈತ್ರಿ. ಹೌದಾ? 2 ನಿಮಿಷ ಬಿಟ್ಟು ಕಳಿಸ್ತೀಯ ಅವಳಗ? ಆಯ್ತು ಡಾಕ್ಟರ್, ಕಳಿಸ್ತೇನೆ ರೀ ಈಗ ಹೋಗಿ. ಸ್ವಲ್ಪ ಜಲ್ದಿ ಬರಕ್ಕೆ ಹೇಳ, ಮತ್ತೆ ನೆಕ್ಸ್ಟ್ ನಂಗೆ 11 ಗಂಟೆಗೆ ಮತ್ತೆ ಬೇರೆ ಕಡೆ ಅಪಾಯಿಂಟ್ಮೆಂಟ್ ಐತೆ, ಅದಕ್ಕೆ ಅಲ್ಲಿ ಹೋಗ್ಬೇಕು. ಆಯ್ತು ರೀ. ಇಲ್ಲೇ ಪ್ರೀತಿ ಅನ್ನೋರು ನೀವೇನ್ರಿ? ಹಾಂ ಹ್ಞೂ ರೀ. ಹಾಂ, ನಿಮ್ದ ಪಾಳೆ ಐತೆ ನೋಡ್ರಿ, ಡಾಕ್ಟರ್ ಕರೆಯತ್ತಾರ, ಸ್ವಲ್ಪ ಹೋಗ್ರಿ. ಆಯ್ತು ರೀ.
ನಮಸ್ಕಾರ ರೀ ಡಾಕ್ಟ್ರ್.
ಹಾಂ ನಮಸ್ಕಾರ ರೀ. ಇದು ರಿಪೋರ್ಟ್ ನಿಮ್ದ ಅಲ್ರಿ?
ಹ್ಞೂ ರೀ, ನಿನ್ನೆ ಮಾಡಿಸ್ಕೊಂಬಂದೇವ್ರಿ.
ಇವಾಗ ಹೆಂಗೆ ಅನ್ಸಾತದಮ್ಮ ನಿನಗೆ? ಏನು ಗೊತ್ತಾಗವಲ್ರಿ ಡಾಕ್ಟ್ರ್. ನಾ ಕೊಟ್ಟಿದ್ದೆಲ್ಲ ಟ್ಯಾಬ್ಲೆಟ್ಸ್ ಸರಿಯಾಗಿ ತೊಗೊಂಡಿಯಾ? ಹ್ಞೂ ರೀ ಡಾಕ್ಟರ್, ತೊಗೊಂಡೇನ್ರಿ. ಆದ್ರೆ ನಿನ್ನ ರಿಪೋರ್ಟ್ ಒಳಗೆ ಸ್ವಲ್ಪ ವೇರಿಯೇಷನ್ ಆಗೈತಲ್ಲಮ್ಮ. ಡಾಕ್ಟರ್, ವೇರಿಯೇಷನ್ ರೀ? ಹ್ಞೂನಮ್ಮ, ನಾನು ಹೋದ ತಿಂಗಳ ನಿನಗೆ ಗುಳಿಗೆ ಕೊಟ್ಟಿದ್ದೆ, ಕರೆಕ್ಟಾಗಿ ತಗೋ, ಮಿಸ್ ಮಾಡಬೇಡ ಅಂತ ಹೇಳಿದ್ದೆ. ಇಲ್ರಿ, ನಾ ಏನು ಮಿಸ್ ಮಾಡಿಲ್ರಿ. ಏನಾರ ಭಾಳ ಟೆನ್ಷನ್ ತೊಗೊಂಡಿದ್ದೇನಮ್ಮ?
ಅದು ರೀ ಡಾಕ್ಟ್ರ, ಸ್ವಲ್ಪ ಮನೆ ಒಳಗೆ ಪ್ರಾಬ್ಲಮ್ ಆಗಿತ್ತು ರೀ, ಹಾಗಾಗಿ ಆಕಿ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ಲು ರೀ.
ಯಾಕ್ರಿ ಡಾಕ್ಟ್ರ, ಏನಾರ ಪ್ರಾಬ್ಲಮ್ ಐತೇನ್ರಿ?
ಹಂಗಲ್ಲ ಸರ್, ಅದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಪ್ರಾಬ್ಲಮ್ ಆದಂಗೆ ಅನಿಸ್ತೈತಿ, ನೋಡೋಣ. ಹಾಗೇನಾರು ಇದ್ರೆ ಸ್ವಲ್ಪ ನೆಕ್ಸ್ಟ್ ಮಂತ್ ಅವ್ರಿಗೆ ಸರ್ಜರಿಗೆ ರೆಫರ್ ಮಾಡ್ತೇನೆ. ಅದಕ್ಕೆ ಡಾಕ್ಟ್ರ್ ಏನು ಪರಿಹಾರ ಇಲ್ರಿ? ನೋಡ್ತೇನಮ್ಮ ಏನಂತಂದು ಹೇಳಿ. ಈಗ ನಾನು ಇನ್ನೊಂದು 15 ದಿವಸದ ಗುಳಿಗೆ ಬರ್ದು ಕೊಡ್ತೇನೆ ನಿನಗೆ. ಏನು ಒಟ್ಟ ಮರಿಲಾರ್ದಾಗ ಚಂದಾಗಿ ಗುಳಿಗೆ ತಗೋ, ಟೆನ್ಷನ್ ತಗೋಬೇಡ, ಆರಾಮಾಗಿರು, ಆದಷ್ಟು ಮನ್ಸಿಗೆ ಸಮಾಧಾನದಿಂದ ಇರು. ಆಮೇಲೆ ಮತ್ತೆ ಚೆಕಪ್ ಮಾಡಿಸ್ಕೊಂಬರ್ರಿ, ನೋಡಿ ನಿಮ್ಗೆ ಏನಂತ ಹೇಳಿ ಸಜೆಸ್ಟ್ ಮಾಡ್ತೇನೆ.
ಡಾಕ್ಟ್ರ್, ಈಗ ಈ ರಿಪೋರ್ಟ್ ಪ್ರಕಾರ ಏನೈತ್ರಿ?
ಈ ರಿಪೋರ್ಟ್ ಪ್ರಕಾರ ಹೋದ್ರೆ ರೀ ಅವರು ಸರ್ಜರಿ ಮಾಡಿಸ್ಕೊಳ್ಬೇಕ್ರಿ, ಇನ್ನೊಂದು 6 ತಿಂಗಳೊಳಗಡೆ ಸರ್ಜರಿ ಆಗಬೇಕ್ರಿ ಅವ್ರೀಗ. ಹಾಗಾಗಿ ಈಗ ಇನ್ನೊಂದು ಟ್ಯಾಬ್ಲೆಟ್ ಬೇರೆ ಬರೆದು ಕೊಡ್ತೇನೆ ರೀ, ಅದು ಸ್ವಲ್ಪ ಸ್ಟ್ರಾಂಗ್ ಇರ್ತೈತಿ ಇಂಥದಕ್ಕೆಲ್ಲ, ಅದು ಸ್ವಲ್ಪ ಮೇನ್ ಟ್ಯಾಬ್ಲೆಟ್ ರೀ, ಅದನ್ನು ಕೊಟ್ಟು ನೋಡ್ತೇನೆ. ಅದಕ್ಕೆ ಆರಾಮಾತು ಸರಿ, ಇಲ್ಲ ಅಂತ ಅಂದ್ರೆ ಮತ್ತೆ ಸರ್ಜರಿ ಮಾಡಿಸ್ಕೊಳಬೇಕ್ರಿ.
ಆ ಟ್ಯಾಬ್ಲೆಟ್ ಈಗ ಆರಾಮ ಆಗ್ತೈತ್ರಿ?
ಅದು ನಾವು ಹೆಂಗೆ ಹೇಳೋಕ್ಕಾಗ್ತೈತ್ರಿ ಈಗ? ಅದು ಒಂದು ಪ್ರಿವೆನ್ಷನ್ ಅಂತ ಹೇಳಿ ಅಷ್ಟೇ ರೀ. ಈಗ ಆಲ್ರೆಡಿ ಆಗಿರ್ತೈತಲ್ಲ, ಅದು ನಿಮ್ಗೆ ಅದು ಕೂಡ್ಕೋಬೇಕ್ರಿ. ಅದು ಕೂಡ್ತು ಅಂತಂದ್ರೆ ಏನೂ ಟೆನ್ಷನ್ ಇಲ್ಲ. ಆದ್ರೆ ನನಗೆ ನೋಡೋಣ ರೀ ಏನಂತ ಹೇಳಿ ಲಾಸ್ಟ್ ಒಂದು ಪ್ರಯತ್ನ ಅಂತ ಪಡೋಣ. ಯಾಕಂದ್ರೆ ಒಂದೇ ಸರಿಗ ಸರ್ಜರಿ ಹೋಗೋದು ಬ್ಯಾಡ ಅಂತ ಹೇಳಿ ನನ್ನ ಇಚ್ಛೆ ರೀ. ನಾನು ಚಲೋ ಟ್ಯಾಬ್ಲೆಟ್ ಬರ್ಕೊಡ್ತೇನೆ ರೀ, ತಗೊಳ್ಳಿ ಅವರು. ಅದು ಹತ್ತಕ್ಕೆ ಮಿನಿಮಮ್ ಒಂದು ತಿಂಗಳಾರ ಬೇಕ್ರಿ. 15 ದಿವಸ ಬಿಟ್ಟು ಬರ್ರಿ. ಯಾಕಂದ್ರೆ ಅದ್ರದ್ದು ರಿಸಲ್ಟ್ ಏನಂತ ಹೇಳಿ ನನಗೆ 15 ದಿವಸಕ್ಕೆ ಸಿಕ್ತು ಅಂದ್ರೆ ಅದನ್ನ ಕಂಟಿನ್ಯೂ ಮಾಡಕ್ಕೆ ಬರ್ತೈತಿ, ಇಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ಸರ್ಜರಿ ಮಾಡಿಸ್ಬಿಡಕ್ಕೆ ಬರ್ತೈತಿ. ಯಾಕಂದ್ರೆ ಭಾಳ ಡಿಲೇ ಮಾಡೋದು ಬೇಡ ರೀ ಅದಕ್ಕೆ.
ಹಾಂ, ಆಯ್ತು ರೀ ಡಾಕ್ಟ್ರ್. ಪ್ರೀತಿ, ಅಲ್ಲೇ ಹೊರಗೆ ಟ್ಯಾಬ್ಲೆಟ್ ಸಿಗ್ತಾವ, ನಾನು ನೋಡ್ಕೊಂಬಾ ಹೋಗು. ಇಲ್ಲ ಅಂದ್ರೆ ನಾನು ಮತ್ತೆ ಹೊರಗೆ ಹೋಗಿ ತೊಗೊಂಬರ್ತೇನೆ ಅದಕ್ಕೆ. ಹಾಂ.
ಹಾಂ, ಸರಿ ರೀ.
ಡಾಕ್ಟರ್, ನಿಜ ಹೇಳ್ರಿ, ನನ್ನ ಹೆಂಡ್ತಿಗೆ ಏನೂ ಪ್ರಾಬ್ಲಮ್ ಇಲ್ಲಲ್ಲ ರೀ?
ಇಲ್ಲ ರೀ, ಆ ಥರ ಪ್ರಾಬ್ಲಮ್ ಇಲ್ಲ. ಆದರೆ ನೀವು ಭಾಳ ದಿವಸ ಬಿಡಬೇಡ್ರಿ, ಸರ್ಜರಿ ಮಾಡಿಸ್ಲೇಬೇಕು, ಮಾಡಿಸ್ಬಿಡ್ರಿ. ಅವ್ರಿದ್ರೆ ನಾ ಹಾಗಾಗಿ ನಿಮಗೇನು ಹೇಳಿಲ್ಲ. ಈಗ ನಾವು ಪೇಷಂಟ್ಗಳದ್ದು ಆತ್ಮವಿಶ್ವಾಸನ ಜಾಸ್ತಿ ಮಾಡ್ಬೇಕಾಗ್ತೈತ್ರಿ. ಹಾಗಾಗಿ ನಾನು ಇನ್ನೊಂದು ಚಲೋ ಟ್ಯಾಬ್ಲೆಟ್ ಬರೆದು ಕೊಡ್ತೇನೆ ಅಂತ ಹೇಳಿದೆ ರೀ. ಯಾಕಂದ್ರೆ 60% ನಾವು ಮಾತಾಡೋ ಮಾತಿಂದನ ಪೇಷಂಟ್ಗಳಿಗೆ ಗುಣ ಆಗ್ತಿರ್ತೈತಿ. ಈ ಗುಳಿಗೆ ಔಷಧ ಅನ್ನೋದು 40% ಅಷ್ಟು ವರ್ಕ್ ಮಾಡಿದ್ರೆ ನಮ್ಮ ಮಾತು ಅವ್ರ ಮೇಲೆ ಭಾಳ ಪರಿಣಾಮ ಬೀರ್ತೈತ್ರಿ. ಹಾಗಾಗಿ ನಾನು ಹಂಗಂದೆ ರೀ. ಆಮೇಲೆ ನಾನು ನಿಮ್ಗೆ ಫೋನ್ ಮಾಡಿ ತಿಳಿಸೋಳಿದ್ದೇ ಇದ್ದೆ. ಯಾವುದಕ್ಕೂ ನೀವು ಸರ್ಜರಿಗೆ ಒಂದು ತಯಾರಿ ಮಾಡ್ಕೊಳ್ಳೋದು ವಾಸಿರಿ, ಆದ್ರೆ ಭಾಳ ಡಿಲೇ ಮಾಡಬೇಡ್ರಿ. ನೀವು ಹ್ಞೂ ಅಂದ್ರೆ ನಾನು ನೆಕ್ಸ್ಟ್ ಮಂತ್ ನಂದು ಹೈಯರ್ ಡಾಕ್ಟರ್ ಹತ್ರ ಮಾತಾಡಿ ನಾನು ಅದಕ್ಕೆಲ್ಲ ಅರೇಂಜ್ಮೆಂಟ್ ಮಾಡ್ತೇನೆ ರೀ.
ಆಯ್ತು ರೀ ಡಾಕ್ಟ್ರ್.
ಮತ್ತು ಅಮೌಂಟು ಒಂದು ಸ್ವಲ್ಪ ಜಾಸ್ತಿನ ಖರ್ಚಾಗ್ಬೋದು ರೀ, ಒಂದು 15-20 ಲಕ್ಷ ತನಕ ಬರ್ತೈತೆ ರೀ.
ಆಯ್ತು ರೀ ಡಾಕ್ಟ್ರ್.
ಹೆದ್ರಕ್ಕೇನು ಹೋಗಬೇಡ್ರಿ. ನೀವು ಎಷ್ಟು ಅವ್ರಿಗೆ ಆತ್ಮವಿಶ್ವಾಸ ತುಂಬ್ತೀರಿ ಅಷ್ಟು ಬೇಗ ಅವರು ರಿಕವರಿ ಆಗ್ತಾರೆ.
ಅಲ್ಲ ಡಾಕ್ಟರ್, ಈ ಥರ ಆದವ್ರನ್ನ ನೋಡಿರಿ ನೀವು?
ಹ್ಞೂ ರೀ ಸರ, ನೋಡೇನ್ರಿ. ಮತ್ತು ಅವರೆಲ್ಲ ಸರ್ಜರಿ ಎಲ್ಲ ಮಾಡಿಸ್ಕೊಂಡು ಆರಾಮ್ ನಾರ್ಮಲ್ ಲೈಫ್ ಲೀಡ್ ಮಾಡ್ಯಾರ ಅಷ್ಟೇ. ಆದ್ರೆ ಒಂದು ಪ್ರಾಬ್ಲಮ್ ಏನಂದ್ರೆ ಪ್ರತಿ 10-15 ವರ್ಷಕ್ಕೆ ಒಂದ್ಸರಿ ಅವ್ರು ಅದನ್ನು ಚೆಕಪ್ ಮಾಡಿಸಿ ಆ ಮಷಿನ್ ಚೇಂಜ್ ಮಾಡಿಸ್ಬೇಕಾಗ್ತೈತೆ ರೀ.
ಆಮೇಲೆ ಆಕಿಗೆ ಮಗು ಬಗ್ಗೆ ರೀ?
ಸರ್, ಆದರೆ ಈ ಆಪ್ರೇಷನ್ ಆದಮೇಲೆ ಮಗು ಬಗ್ಗೆ ನೀವು ನಾನು ಗ್ಯಾರಂಟಿ ಕೊಡಲ್ಲ ಸರ್. ಯಾಕಂದ್ರೆ ಅದು ಒಂದ್ಸರಿ ಆಪ್ರೇಷನ್ ಆದಮೇಲೆ ಅವರು ವಜ್ಜಿ ಎಲ್ಲ ಎತ್ತೋಂಗಿಲ್ಲೇ ಇಲ್ಲ, ಜಾಸ್ತಿ ಭಾರವಾದ ವಸ್ತುನ ಎತ್ತೋಂಗಿಲ್ಲ, ಆಮೇಲೆ ಭಾಳ ಟೆನ್ಷನ್ ತೊಗೊಳೋಂಗಿಲ್ಲ, ಮತ್ತು ಮನ್ಯಾಗಿನ ಕೆಲಸನೂ ಭಾಳ ಮಾಡೋಂಗಿಲ್ಲ. ನಾರ್ಮಲ್ ಏನೈತಿ ಡೇ ಟು ಡೇ ಲೈಫ್ ಅದನ್ನು ಮಾಡ್ಕೋಬೋದು, ಆದ್ರೆ ಹೆವಿ ವರ್ಕ್ ಎಲ್ಲ ಮಾಡೋಂಗಿಲ್ಲ.
ಆಯ್ತು ರೀ ಡಾಕ್ಟ್ರ್.
ಆಯ್ತು ರೀ, ಎಲ್ಲ ದೇವ್ರ ಮೇಲೆ ಭಾರ ಹಾಕ್ರಿ, ಎಲ್ಲ ಚಲೋ ಆಗ್ತೈತಿ.
ಸರಿ ಡಾಕ್ಟರ್, thank you, ಬರ್ತೇನೆ ರೀ ನಾನು.
ಆಯ್ತು ರೀ, ಹೋಗ್ಬರ್ರಿ.